ಆತ್ಮೀಯ ವೀಕ್ಷಕರಿಗೆಲ್ಲ ನಮಸ್ಕಾರ ಹಾಗೂ ಈ ಸಂಚಿಕೆಗೆ ಹೃತ್ಪೂರ್ವಕ ಸ್ವಾಗತ. ವೀಕ್ಷಕರೇ, ನಾವು ನೀವೆಲ್ಲ ಒಂದು ಚುನಾವಣೆಯ ಪರ್ವದಲ್ಲಿದ್ದೇವೆ. ಇಂಥ ಸಂದರ್ಭದಲ್ಲಿ ನನ್ನ ಮತ ನನ್ನ ಹಕ್ಕು ಎಂಬ ವಿಷಯದ ಕುರಿತಾಗಿ ಇವತ್ತಿನ ಸಂಚಿಕೆಯಲ್ಲಿ ನಾವು ಸಂವಾದಕ್ಕೆ ಸೇರಿದ್ದೇವೆ. ಬಹಳ ಮುಖ್ಯವಾಗಿ ನಾವು ಮಾತಾಡಬೇಕಾದ್ರೆ ಇಡೀ ದೇಶದಲ್ಲಿ ಒಂದು ಚುನಾವಣಾ ಹಬ್ಬ ನಡೀತಾ ಇದೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮಗೆ ಕೊಟ್ಟಂಥ ಬಲುದೊಡ್ಡ ಶಕ್ತಿ ಏನು ಅಂತಂದರೆ ಅದು ಮತದಾನದ ಹಕ್ಕು. ಹಕ್ಕು ಕೊಟ್ಟಾಗ ಕರ್ತವ್ಯನೂ ಇದೆ ಅನ್ನೋದನ್ನು ನೆನಪಿಸುವ ಕಾರ್ಯಕ್ರಮ ನನ್ನ ಮತ ನನ್ನ ಹಕ್ಕು ಈ ಕಾರ್ಯಕ್ರಮ. ಯಾಕೆ ಇದು ಬಹಳ ಮುಖ್ಯ ಚರ್ಚೆಗೆ ಬಂದಿದೆ ಅಂತ ಹೇಳಿದರೆ, ಚುನಾವಣಾ ಪರ್ವ ಅದು ದೇಶದ ಗರ್ವ ಅಂತ ನಾವು ಹೇಳ್ತೇವೆ. ಆದರೆ ಇತ್ತೀಚಿನ ದಿನಗಳಲ್ಲಿ ಮತದಾನದ ಶೇಕಡವಾರು ಅಂಶಗಳನ್ನು ನೋಡಿದಾಗ ಒಂದಷ್ಟು ದುಃಖನೂ ಕೂಡ ಆಗ್ತಾ ಇದೆ. ಇಷ್ಟೆಲ್ಲ ಒಂದು ವ್ಯವಸ್ಥಿತ ಮತದಾರರ ಶಿಕ್ಷಣ ಮತ್ತು ಚುನಾವಣೆಯಲ್ಲಿ ಭಾಗವಹಿಸುವಿಕೆಯ ಬಗ್ಗೆ ಸ್ವೀಪ್ ಆಕ್ಟಿವಿಟೀಸ್ ಅಂತ ಏನು ಹೇಳ್ತೇವೆ, ಅದು ಬಹಳ ಕ್ರಿಯಾಶೀಲವಾಗಿ ಎಲ್ಲ ಜಿಲ್ಲೆಗಳಲ್ಲಿ ನಡೆದರೂ ಕೂಡ ಯಾಕೆ ಮತದಾನದಲ್ಲಿ ನಾವು ಬಹಳಷ್ಟು ಹಿಂದೆ ಇಟ್ಟು ಹಾಕ್ತಾ ಇದ್ದೇವೆ, ಯಾಕೆ ಹಿನ್ನಡೆ ಆಗ್ತಾ ಇದೆ? ಅದರಲ್ಲೂ ಮುಖ್ಯವಾಗಿ ನಗರ ಪ್ರದೇಶದವರು ಆಸಕ್ತಿನೇ ತೋರಿಸ್ತಾ ಇಲ್ಲ. ಆದರೆ ಎಲ್ಲ ಸೌಲಭ್ಯಗಳನ್ನು ಪಡೆಯುವ ಒಂದು ಸಂದರ್ಭದಲ್ಲಿ ಮತದಾನಕ್ಕೆ ಯಾಕೆ ಹಿಂದೇಟು ಅನ್ನೋ ಪ್ರಶ್ನೆ ನಮ್ಮ ಮುಂದೆ ನಿಲ್ತದೆ. ಎಲ್ಲರೂ ಕೂಡ ಮತದಾನ ಮಾಡಬೇಕು, ಎಲ್ಲರೂ ಕೂಡ ಮತಗಟ್ಟೆಗೆ ಹೋಗಿ ತಮ್ಮ ಹಕ್ಕನ್ನು ಚಲಾಯಿಸಬೇಕು ಅನ್ನುವ ಈ ಒಂದು ಚರ್ಚೆಯಲ್ಲಿ ಭಾಗವಹಿಸಲಿಕ್ಕೆ Kalaburagi ಯ ವಿಜಯವಾಣಿ ಸ್ಥಾನಿಕ ಸಂಪಾದಕರಾದ ಬಾಬುರಾವ್ ಯಡ್ರಾಮಿಯವರು ನಮ್ಮ ಜೊತೆ ಸೇರಿದ್ದಾರೆ. ಸರ್, ನಿಮಗೆ ಕಾರ್ಯಕ್ರಮಕ್ಕೆ ಸ್ವಾಗತ ಮತ್ತು ನಮಸ್ಕಾರ.
ಸರ್ ನಮಸ್ಕಾರ.
ಹಾಗೆ ನಮ್ಮ ಜೊತೆಗೆ ಕರ್ನಾಟಕ ಕೇಂದ್ರೀಯ ವಿಶ್ವವಿದ್ಯಾಲಯದ ಭಾಷಾ ವಿಜ್ಞಾನ ವಿಭಾಗದ ಮುಖ್ಯಸ್ಥರು ಮತ್ತು ಸಹಾಯಕ ಪ್ರಾಧ್ಯಾಪಕರಾದ ಡಾಕ್ಟರ್ ಎಲ್ ಮಂಜುಲಾಕ್ಷಿ ಇದ್ದಾರೆ. ಅವರಿಗೂ ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತ, ನಮಸ್ಕಾರ.
ನಮಸ್ಕಾರ. ನಮಸ್ಕಾರ.
ಬಾಬುರಾವ್ ಯಡ್ರಾಮಿ ಅವರೇ, ನನ್ನ ಮತ ನನ್ನ ಹಕ್ಕು ಹೇಗೆ ಬಹಳ ಮುಖ್ಯ ಆಗ್ತದೆ ಅಂತ ತಾವು ಹೇಳ್ತೀರಿ?
ಒಂದು, ನಾವು ಈ ವಿಶೇಷವಾಗಿ ನಾವು ಈ ಲೋಕಸಭೆ ಚುನಾವಣೆಯನ್ನು ನಾವು 12ನೇ ಶತಮಾನ ಅನುಭವ ಮಂಟಪಕ್ಕೆ ಹೋಲಿಸ್ತೀವಿ.
ಹ್ಮ್
ಅಂದರೆ ಈ ದೇಶದ ಪ್ರಪಂಚದ ಮೊಟ್ಟ ಮೊದಲ ಸಂಸತ್ತು ಅಂತ ಕರೆಯೋದು ಅನುಭವ ಮಂಟಪ. ಅಂದರೆ ಅಲ್ಲಿಂದಲೇ ನಮಗೆ ಸಂಸ್ಕಾರದ ಜೊತೆಗೆ ಒಂದು ಹಕ್ಕನ್ನು ಕೊಡುವಂಥ ಕೆಲಸ ಶುರುವಾಯಿತು.
ನಿಜ.
ಅಲ್ಲಿ ಶೋಷಿತರಿಗೆ ಒಂದು ಹಂತದಲ್ಲಿ ಮೇಲ್ವರ ತುಳಿತಕ್ಕ ದಮನಿತರನ್ನ ಅಲ್ಲಿ ಆ ಅನುಭವ ಮಂಟಪಕ್ಕೆ ತರುವ ಮೂಲಕ ಸಮಾಜದಲ್ಲಿ ಜಾಗೃತಿ ಮೂಡಿಸುವಂಥ ಕೆಲಸಗಳು ಆಗಿನ ಕಾಲದಲ್ಲಿ ಶುರುವಾಯಿತು.
ಹ್ಮ್
ಅಲ್ಲಿಂದಲೇ ಬದಲಾವಣೆಯ ಕಾಲ ಶುರುವಾಯಿತು. ಹಾಗೇನೆ ಇತ್ತೀಚೆಗೆ ನಾವು ಸ್ವತಂತ್ರ ನಂತರ ನಾವೇನು ಸಂವಿಧಾನ ಬಂತು, ಸಂವಿಧಾನದತ್ತವಾಗಿ ಪ್ರತಿ 18 ವರ್ಷ ಮೇಲ್ಪಟ್ಟ ಪ್ರತಿಯೊಬ್ಬರಿಗೂ ಸಹ ಮತದಾನ ಹಕ್ಕನ್ನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿದ್ದಾರೆ. ಒಂದು ಅಂತಂದರೆ ಈ ನಾವು ಬಹಳ ಚುನಾವಣಾ ಆಯೋಗ ಮತ್ತು ಚುನಾವಣಾ ಎಲ್ಲ ಜಿಲ್ಲೆಗಳ ಚುನಾವಣಾಧಿಕಾರಿಗಳು, ಸ್ವೀಪ್ ಸಮಿತಿಯವರು ಬಹಳ ಜನರಿಗೆ ಮತದಾನ ಮಾಡಬೇಕು, ಪ್ರತಿಯೊಬ್ಬರು ಮತದಾನ ಹಕ್ಕನ್ನು ಚಲಾಯಿಸಬೇಕು, ಪ್ರತಿಯೊಬ್ಬರು ಮತಗಟ್ಟೆಗೆ ಬರಬೇಕು ಅನ್ನೋ ಉದ್ದೇಶ ಇಟ್ಟುಕೊಂಡು ಮೇಲಿಂದ ಮೇಲೆ ಜನರಿಗೆ ಜಾಗೃತಿ ಮೂಡಿಸುವಂಥ ಕೆಲಸಗಳು ಬಹಳಷ್ಟು ಮಾಡ್ತಾ ಇದ್ದಾರೆ. ಆದರೆ ಒಂದು ಏನಂತಂದರೆ, ವಿಶೇಷವಾಗಿ ನಗರ ಪ್ರದೇಶಗಳಲ್ಲಿ ಮತದಾನ ಪ್ರಮಾಣ ಕಡಿಮೆ ಆಗ್ತಿರೋ ತೀವ್ರ ಕಳವಳಕಾರಿ ಸಂಗತಿ.
ಹೌದು.
ಯಾಕೆಂತಂದರೆ ನಾವು ಇತ್ತೀಚೆಗೆ ಅದನ್ನು ಗಮನಿಸಿದಾಗ ನಾವು ಈ ಮತದಾರ ಯಾಕೆ ಕಡಿಮೆ ಪಕ್ಕ, ಅದು ವಿಶೇಷವಾಗಿ ಜಾಗೃತಗೊಂಡಂಥವ್ರು, ವಿಶೇಷ ಪ್ರಜ್ಞಾವಂತರು, ಬುದ್ಧಿವಂತರು, ವಿದ್ಯಾವಂತರು, ಈ ಸಾಫ್ಟ್ವೇರ್ ಸಿಟಿಗಳಿರ್ತಕ್ಕಂಥ ಬೆಂಗಳೂರಂಥ ಊರಲ್ಲೇ ಅತಿ ಹೆಚ್ಚು ಕಡಿಮೆ ಮಾತ್ರ. ಅದೇ ಪಕ್ಕ ನಾವು ಕರಾವಳಿಯ ದಕ್ಷಿಣ ಕನ್ನಡಕ್ಕೆ ಹೋದರೆ ಅಲ್ಲಿ ಶೇಕಡ 87% ಮತದಾನ ಆಗ್ತದೆ, 78 ಅಂದರೆ ಅಲ್ಲಿನ ಜನರ ಪ್ರಜ್ಞಾವಂತಿಕೆಯನ್ನು ಉಳಿದ ಭಾಗದವರು ಸಹ ಅದನ್ನು ಪಾಲಿಸುವಂಥದ್ದು ಒಂದು ಹಂತಕ್ಕೆ ಬಹಳ ಜರೂರಿ ಅಂತಂತ ಈಗಿನ ಅನಿಸ್ತದೆ.
ಹೌದು. ಮಂಜುಳಾಕ್ಷಿ ಅವರೇ, ಬಹಳ ಮುಖ್ಯವಾಗಿ ನಮ್ಮ ಚುನಾವಣೆಯಲ್ಲಿ ಮಹಿಳೆಯರು ಬಹಳ ಮುಖ್ಯ ಪಾತ್ರವನ್ನು ವಹಿಸ್ತಾರೆ. ಯಾಕೆಂತ ಹೇಳಿದ್ರೆ, ಹೆಣ್ಣೊಬ್ಬಳು ಕಲ್ತ್ರೆ ಶಾಲೆ ತೆರೆದಂತೆ ಅಂತ ಹೇಳ್ತೇವೆ. ಆದ್ರೆ ಹೆಣ್ಣೊಬ್ಬಳು ಜಾಗೃತ ಆದ್ರೆ ಇಡೀ ಮನೆ ಮತದಾರರನ್ನ ಓಟ್ ಹಾಕುವ ಹಾಗೆ ಮಾಡಬಹುದು ಅನ್ನೋದು ಕೂಡ ಅಷ್ಟೇ ಸತ್ಯ. ತಾವು ಏನ್ ಹೇಳ್ತೀರಿ?
ಮಹಿಳೆ ಒಂದು ನಡೆದ ಬಂದ ದಾರಿಯನ್ನ ನೋಡಿದಾಗ, ಸೊ ಪ್ರಾರಂಭದಲ್ಲಿ ಮಹಿಳೆಗೆ ಯಾವುದೇ ರೀತಿಯ ಮತದಾನದ ಹಕ್ಕಿರ್ಲಿಲ್ಲ.
ಹೌದು.
ಸೊ ತಾವು ತಿಳಿದ ಹಾಗೇನೆ ಮಹಿಳೆ ಪ್ರಾರಂಭದಲ್ಲಿ ಮನೆಯ ಗೃಹಿಣಿ ಹಾಗೆಯೇ ಮನೆಗೆ ನಾಲ್ಕು ಗೋಡೆಗೆ ಸೀಮಿತವಾಗಿದ್ದಂಥದ್ದು. ಸೊ ಈ ಮತದಾನದ ಪ್ರಕ್ರಿಯೆ ಅನ್ನೋದು ಇತ್ತೀಚಿನ ಆಗಿ ಬಂದಂಥದ್ದು. ಸೊ ಮುಖ್ಯವಾಗಿ ಹೇಳ್ಬೇಕಂತಂದ್ರೆ ಈ ಅವಳ ಬಹುಶಃ 12ನೇ ಶತಮಾನದವರೆಗೆ, ಸೊ ನಾವು 12ನೇ ಶತಮಾನದವರೆಗೆ ಅವಳಿಗೆ ಸಾಮಾಜಿಕವಾಗಿ, ಆರ್ಥಿಕವಾಗಿ, ರಾಜಕೀಯ ಯಾವ ವಲಯದಲ್ಲಿಯೂ ಕೂಡ ಅವಳಿಗೆ ಮಾನ್ಯತೆ ಇರಲಿಲ್ಲ, ಯಾವುದೇ ಹಕ್ಕು ಕೂಡ ಇರಲಿಲ್ಲ.
ಹೌದು.
ಕೇವಲ ಸಂಸಾರಕ್ಕೆ ಮಾತ್ರ ಸೀಮಿತಳಾಗಿದ್ದಂತಹ ಮಹಿಳೆ ಒಂದು ಕಾಲಘಟ್ಟದಲ್ಲಿ, ನಾವು ಹೇಳ್ಬೇಕಂತಂದ್ರೆ 12ನೇ ಶತಮಾನದಲ್ಲಿ ನಾವು ಅಕ್ಕಮಹಾದೇವಿಯನ್ನ ತಗೊಂಡಿದ್ದೆ ಆದ್ರೆ, ಸಂಚೀವನವನ್ನ ತೆಗೆದುಕೊಂಡಿದ್ದೆ ಆದ್ರೆ, ಅವರ ಒಂದು ಧ್ವನಿ ಎತ್ತಿದ್ದು ಅಲ್ಲಿ ಯಾವುದೇ ರೀತಿಯ ಸಾಮಾಜಿಕವಾಗಿ ಅಥವಾ ಅವ್ರಿಗೆ ಮಾನ್ಯತೆ ಇರ್ಲಿಲ್ಲ, ಮನ್ನಣೆ ಕೂಡ ಸಿಕ್ಕಿರ್ಲಿಲ್ಲ.
ಹ್ಮ್
ಆದ್ರೆ ಒಂದು ಕ್ರಾಂತಿಕಾರಿಕ
ಹ್ಮ್
ಮನೋಭಾವನೆಯಿಂದ ಧ್ವನಿ ಎತ್ತಿದ್ರು ಅವರು. ಅಲ್ಲಿ ಸಮಾನತೆಗಾಗಿ ಹೋರಾಡಿದ್ರಂತವ್ರು. ಅಲ್ಲಿವರೆಗೆ ಬ್ರಿಟಿಷರ ಕಾಲಕ್ಕೆ ಬಂದಾಗ ಅಲ್ಲಿ ಮಹಿಳೆಗೆ ಒಂದು ಹಕ್ಕು ಸಿಕ್ಕಿದ್ರು ಕೂಡ ಆ ಹಕ್ಕು ಅನ್ನುವಂಥದ್ದು ಕೇವಲ ಪದವೀಧರರಿಗೆ ಮತ್ತು ಈ ಟ್ಯಾಕ್ಸ್ ಹೋಲ್ಡರ್ಸ್ ಅಂತ ಏನ್ ಹೇಳ್ತೀವಿ ನೋಡಿ, ಅವರಿಗೆ ಮಾತ್ರ ಸೀಮಿತವಾಗಿದ್ದಂಥ.
ಹ್ಮ್ ಹೌದು
ಅಲ್ಲೂ ಕೂಡ ಎಲ್ಲಿ ಶಿಕ್ಷಣಕ್ಕೆ ಅವಳಿಗೆ ಆದ್ಯತೆ ಇಲ್ಲದೆ ಇದ್ದಾಗ ಅವಳು ಪದವೀಧರ ಆಗುವಂಥದ್ದಾದ್ರೂ ಹೇಗೆ?
ಹೌದು, ನಿಜ.
ಸೊ ಆದ್ರಿಂದ ಹಕ್ಕು, ಮತದಾನದ ಹಕ್ಕು ಅನ್ನುವಂಥದ್ದು ಅವಳಿಗೆ ಒಂದು ಆಶಾದಾಯಕವಾಗಿಯೇ ಉಳಿದೋಯ್ತು. ಎಲ್ಲಿ ನಾವು ಪ್ರಜಾಪ್ರಭುತ್ವವನ್ನ ಕಟ್ಟಿ ಸಂವಿಧಾನವನ್ನ, ಸರ್ಕಾರವನ್ನ ನಿರ್ಮಿಸಿದ್ವೋ, ಕಾನೂನುಬದ್ಧವಾಗಿ ಸಂವಿಧಾನದಲ್ಲಿ ಎಲ್ಲಿ ಅವಳಿಗೆ ಈ ಎಲ್ಲಾ ಸವಲತ್ತುಗಳನ್ನು ಪಡೆಯುವ ಆದ್ಯತೆ ಸಿಕ್ತೋ ಆಗ ಅವಳಿಗೆ ಈ ಸಾಮಾಜಿಕವಾಗಿ, ಆರ್ಥಿಕವಾಗಿ, ಶೈಕ್ಷಣಿಕವಾಗಿ ಎಲ್ಲ ರೀತಿಯಲ್ಲೂ ಈ ರಾಜಕೀಯವಾಗಿ ಪಾಲ್ಗೊಳ್ಳೋದಕ್ಕೂ ಕೂಡ ಸಾಧ್ಯ ಆಯಿತು ಅನ್ನುವಂಥದ್ದು.
ಹ್ಮ್ ಅದಕ್ಕೆ ಒಂದು ಕಟ್ಟುಪಾಡು ಏನಂತ ಹೇಳಿದ್ರೆ 18 ವರ್ಷ ತುಂಬಬೇಕು ಅನ್ನೋದು ಅಷ್ಟೇ.
12 ವರ್ಷ ತುಂಬಬೇಕು ಅನ್ನುವಂಥದ್ದು.
ಅಲ್ಲಿ ಗಂಡು ಹೆಣ್ಣು, ಬಡವ ಬಲ್ಲಿದ, ಶಿಕ್ಷಣ ಹೊಂದಿದವ ಶಿಕ್ಷಣ ಹೊಂದದವ, ಆ ಭೇದ ಇಲ್ಲದೆ ಎಲ್ಲರಿಗೂ ಕೂಡ.
ಎಲ್ಲರಿಗೂ ಒಂದೇ ಮತ. ವ್ಯಕ್ತಿ ಯಾವುದೇ ಇರಲಿ, ಯಾವುದೇ ಸಮುದಾಯ ಇರಲಿ, ಯಾವುದೇ ಧರ್ಮ ಇರಲಿ, ಆದರೆ ಒಬ್ಬ ವ್ಯಕ್ತಿಗೆ ಒಂದು ಮತ ಅಂತ ಅನ್ನೋದು ನಮ್ಮ ಸಂವಿಧಾನಿಕ ಹಕ್ಕು. ಅದನ್ನು ನಾವು ಬಳಕೆ ಮಾಡದೆ ಹೋದರೆ, ಯಾವುದೇ ಒಂದು ಮಾತಿದೆ ಒಂದು ನಮ್ಮಲ್ಲಿ ನಾನುಡಿ, ಯಾವುದೇ ಒಂದು ಹಕ್ಕನ್ನು ನಾವು ಹಕ್ಕನ್ನು ಕೇಳ್ತೀವಿ, ಆದರೆ ನಮ್ಮ ಕರ್ತವ್ಯವನ್ನು ನಿಭಾಯಿಸಲ್ಲ.
ಹೌದು, ಬಹಳ ಮುಖ್ಯ.
ಇದು ಬಹಳ ಮುಖ್ಯ. ಯಾಕೆ ಅಂತಂದರೆ ನೀವು ಬಹುತೇಕವಾಗಿ ನಾವು ನಮ್ಮ ಹಕ್ಕಿನ ಬಗ್ಗೆ ಮಾತಾಡ್ತೇವೆ, ನಮ್ಮ ವಾಕ್ ಸ್ವಾತಂತ್ರ್ಯದ ಬಗ್ಗೆ ಮಾತಾಡ್ತೇವೆ, ನಮ್ಮ ಕಾನೂನಿನ ಬಗ್ಗೆ ಮಾತಾಡ್ತೀವಿ, ಆದರೆ ನಮ್ಮ ಕರ್ತವ್ಯದ ಪ್ರಜ್ಞೆಯನ್ನು ಮೆರೀಲಿಕ್ಕೆ ನಾವು ಯಾವತ್ತೂ ಮುಂದೆ ಬರಲ್ಲ. ಇದು ಯಾಕೆ ಆಗ್ತದೆ ಅನ್ನೋದ್ರ ಬಗ್ಗೆ ಚರ್ಚೆಗಳಾಗಬೇಕು. ಆಗೋದ್ರ ಮೂಲಕ ಜನರಿಗೆ ಒಂದಷ್ಟು ಜಾಗೃತಿ ಆದರೆ ಒಂದಷ್ಟು ಜನ ಈ ಮತದಾನ ಪ್ರಮಾಣ ಇನ್ನಷ್ಟು ಹೆಚ್ಚಾಗಲಿಕ್ಕೆ ಅನುಕೂಲ ಆಗ್ತದೆ ಅಂತ ನನ್ನ ಭಾವನೆ.
ಇಲ್ಲಿ ಬಹಳ ಮುಖ್ಯವಾಗಿರತಕ್ಕಂಥದ್ದು ಮತದಾರರು ನಾನು ಚಲಾಯಿಸುವಂತ ಮತದ ಮಹತ್ವ, ಮತ್ತೆ ನಾನು ಆಯ್ಕೆ ಮಾಡುವಂತ ಪ್ರತಿನಿಧಿ, ನನ್ನ ಗುರಿ, ಈ ಎಲ್ಲವನ್ನ ಇಟ್ಟುಕೊಂಡು ಅವ ಮತ ಚಲಾಯಿಸಬೇಕಾಗಿದೆ. ಈ ಒಂದು ಹಿನ್ನಡೆಗೆ ನಿಮ್ಮ ಪ್ರಕಾರ ಯಾವುದು ಕಾರಣ ಆಗಿರ್ಬೋದು ಅಂತ ತಾವು ಹೇಳ್ತೀರಿ?
ಬಟ್ ಕಾರಣ ಇದನ್ನೇ ಅಂತ ನೇರ ಸ್ಪಷ್ಟವಾಗಿ ಗೊತ್ತಾಗದೆ ಹೋದರೂ ಸಹ ನನಗೆಲ್ಲ ಒಂದು ಕಡೆ ಏನನ್ನಿಸ್ತದೆ, ಈ ಅಕ್ಷರಸ್ಥರಿಗಿಂತ ಅನಕ್ಷರಸ್ಥರೇ ಭಾಳ ಸುಶಿಕ್ಷಿತರು ಈ ವಿಷಯದಲ್ಲಿ ಅಂತ ನನ್ನ ಭಾವನೆ, ಮತದಾನ ವಿಷಯದಲ್ಲಿ.
ಮತದಾನದ ಪ್ರಕ್ರಿಯೆಯಲ್ಲಿ.
ಯಾಕೆಂತಂದ್ರೆ ನಾವು ಅವ್ರು ಶಾಲೆಗೆ ಹೋಗಿಲ್ಲ, ಕಲ್ತಿಲ್ಲ, ಪದವೀಧರಲ್ಲ ಅಂತ ಅಂದರೂ ಸಹ ಮತಗಟ್ಟೆಗೆ ಬಂದು ಮತ ಚಲಾವಣೆ ಮಾಡಿ ತಮ್ಮ ಹಕ್ಕನ್ನು ಚಲಾಯಿಸ್ತಾರೆ, ಜೊತೆಗೆ ಕರ್ತವ್ಯನ ನಿಭಾಯಿಸ್ತಾರೆ. ಆದರೆ ಈ ಪದವೀಧರಾಗದಂಥ ಸಾಫ್ಟ್ವೇರ್ ಇಂಜಿನಿಯರ್ಗಳು, ಡಾಕ್ಟರ್ಗಳು, ಬೇರೆ ಬೇರೆ ದೊಡ್ಡ ದೊಡ್ಡಂಥ ಹುದ್ದೆಯಲ್ಲಿರ್ತಕ್ಕಂಥವ್ರು ಮತ ಹಾಕಲ್ಲ ಅಂತಂದರೆ ಯಾಕೆ? ಅದೊಂದು ಪ್ರಶ್ನೆ ಸಹಜವಾಗಿಯೇ ಕಾಡುತ್ತೆ. ಅದನ್ನು ನಾವು ಒಂದು ಹಂತದಲ್ಲಿ ಅದನ್ನು ನಾವು ನೋಡಿದಾಗ ಬೆಂಗಳೂರಿಗೆ ಸೀಮಿತವಾಗಿ ಮಾತನಾಡಿದಾಗ ನನಗೆಲ್ಲ ಒಂದು ಕಡೆ ಬೆಂಗಳೂರಿನ ಮತದಾರರಲ್ಲದವರು ಹೆಚ್ಚಿನ ಜನ ಅಲ್ಲಿರೋದು ಒಂದು ಕಾರಣ ಆಗಿರ್ಬೋದು ಅಂತ ನನಗನ್ನಿಸ್ತದೆ.
ಹೌದು,
ಅಲ್ಲಿ ಬೆಂಗಳೂರಿನ ಉದ್ಯೋಗ ಅರಸಿಕೊಂಡು ಬೆಂಗಳೂರಿಗೆ ಹೋಗಿರಬಹುದು. ಅದು ಪ್ರಮಾಣ ಅಂದರೆ ಒಂದು ಅಲ್ಲಿ ಪ್ರಮಾಣದಲ್ಲಿ ನೋಂದಾಯಿಸಿಕೊಂಡವರು ಅಲ್ಲಿ ವೋಟರ್ ಹೆಸರು ಇದ್ದು ಬಹುತೇಕ ಇರ್ತಾರೆ. ಆದರೆ ದಿನಬೇಕವರು ಮತದಾನ ಮಾಡಲಿಕ್ಕೆ ತಮ್ಮ ಊರುಗಳಿಗೆ ಹೋದಾಗ ಒಂದಿಷ್ಟು ಕಡಿಮೆ ಆಗ್ಬೋದು, ಅದು ಒಂದು 5% ಕಡಿಮೆ ಆದರೆ ತೊಂದರೆ ಇಲ್ಲ. ಆದರೆ ಕರಾವಳಿಯಲ್ಲಿ, ಅದೇ ಪಕ್ಕದ ಮಂಡ್ಯದಲ್ಲೇ, ಮೈಸೂರಿಂದ ದಾಟಿ ಹೋದ್ರೆ ಮಂಡ್ಯದಲ್ಲಿನೇ ಅಷ್ಟು ಹೆಚ್ಚು ಮತದಾನ ಆಗ್ತದೆ, ಬೆಂಗಳೂರಲ್ಲಿ ಯಾಕಾಗಲ್ಲ ಅನ್ನೋದು ಸಹಜವಾಗಿನ ಪ್ರಶ್ನೆ ಕಾಡ್ತದೆ, ಅದು
ಕಾಣ್ತದೆ. ಹೌದು, ಯಾಕೆಂದ್ರೆ ಈಗ ಈ ಮಹಿಳೆಯರ ಅಂಕಿಅಂಶಗಳ ಬಗ್ಗೆ ಮಂಜುಳಾಕ್ಷಿ ಅವರು ಏನು ಅಭಿಪ್ರಾಯ ಹೇಳ್ತೀರಿ?
ಅಂಕಿಅಂಶಗಳನ್ನ ನೋಡಿದಾಗ ಬಹುಶಃ ಭಾರತದಂತೆ ಇಡೀ ಭಾರತಾದ್ಯಂತ ಅಥವಾ ಹೊರ ರಾಷ್ಟ್ರಗಳಲ್ಲೂ ತೆಗೆದುಕೊಂಡು ನಾವು ಅಂಕಿಅಂಶಗಳನ್ನ ನೋಡಿದಾಗ ಮಹಿಳೆಯರೇ ಹೆಚ್ಚು ಸಂಖ್ಯೆಯಲ್ಲಿ ಇರುವಂಥದ್ದು ಸೊ ಕಂಡು ಬರ್ತಾ ಇದೆ ಎಲ್ಲ ಕಡೆ.
ನಿರ್ಣಾಯಕರು ಕೂಡ ಮಹಿಳೆಯರು, ಕಲ್ಯಾಣ ಕರ್ನಾಟಕದ ನಿರ್ಣಾಯಕರು.
ಈಗ ನಮ್ಮ ಕಲ್ಯಾಣ ಕರ್ನಾಟಕ ಭಾಗದ ಜಿಲ್ಲೆಗಳಲ್ಲಿ ಕೂಡ
ಹೌದು
ಅರೆ ಮಹಿಳೆಯರು ಎಲ್ಲಿ ಮತದಾನ ಹಕ್ಕನ್ನು ಬಹಳ ಅಚ್ಚುಕಟ್ಟಾಗಿ ಮಾಡ್ತಾರೋ ಅಲ್ಲಿ ಒಳ್ಳೆಯ ಸುಶಿಕ್ಷಿತ ರಾಜಕಾರಣಿಗಳು ಬರಲಿಕ್ಕೂ ಅದೊಂದು ಪ್ರೇರಣೆ ಆಗ್ತದೆ.
ಅನುಕೂಲ
ಸರ್, ನಾನು ಇಲ್ಲೊಂದು ತಮ್ಮ ಮುಂದೆ ಇದು ಬಹಳ ಮಹತ್ವವಾದಂಥದ್ದು. ಮಹಿಳೆಯರೇ ಹೆಚ್ಚು ಇದೆ ಅಂತ ಅಂದ್ರೆ ಅವರು ಒಂದು ಸಂವೇದನಾಶೀಲತೆಯನ್ನ ಕೂಡ ಹೊಂದಿರೋ ಅಂಥವ್ರು ಅಂತಂದ್ರೆ ಅದು ಅವರಿಗೆ ಸ್ವಾಭಾವಿಕವಾಗಿ ಬಂದಿರುತ್ತೆ.
ಹೌದು. ಹ್ಮ್
ಅಂತಂದ್ರೆ ಯಾವುದೇ ನಿರ್ಧಾರವನ್ನ ತೆಗೆದುಕೊಳ್ಳುವುದೇ ಒಂದು ದೃಢ ನಿಶ್ಚಯದಿಂದ ಅವಳು ತೆಗೆದುಕೊಳ್ಳುವಂತಹ ಅರ್ಹತೆಯನ್ನು ಅವಳು ಪಡೆದಿರ್ತಾಳೆ ಅನ್ನುವಂಥದ್ದು. ಅಂದ್ರೆ ನಾವಿಲ್ಲಿ ಚರ್ಚೆ ಮಾಡುವಾಗ ಅಂಕಿಅಂಶಗಳಲ್ಲಿ ಮಟ್ಟದಲ್ಲಿ ನೋಡಿದಾಗ ಮಹಿಳೆಯರೇ ಹೆಚ್ಚು ಕಂಡು ಬರ್ತಾ ಇದ್ದಾರೆ. ಆ ಮಹಿಳೆ ಮತ ಚಲಾಯಿಸುವಾಗ ಒಂದು ದೃಢ ನಿಶ್ಚಯವಾಗಿ, ಒಂದು ಖಚಿತವಾಗಿ ಯಾವುದೇ ಆಮಿಷಕ್ಕೆ ಒಳಗಾಗದೆ ಸೊ ಒಂದು ನಿರ್ಧರಿತವಾದ ಸರ್ಕಾರವನ್ನ ರೂಪಿಸುವಲ್ಲಿ ಮಹಿಳೆ ಪಾತ್ರ ಎಲ್ಲೋ ಬಹಳ ಮುಖ್ಯವಾಗಿರುತ್ತೆ ಅಂತ.
ಹ್ಮ್ ಈಗ ಕಲ್ಯಾಣ ಕರ್ನಾಟಕ ಭಾಗದ ಮಹಿಳೆಯರಿಗೆ ದೊಡ್ಡ ಜವಾಬ್ದಾರಿ ಇದೆ ಅಂತ ನೀವು ಹೇಳ್ತೀರಿ.
ಹೌದು
ಅಂಕಿಅಂಶಗಳ ಪ್ರಕಾರ ಹೇಗಿದೆ ಜಿಲ್ಲೆಗಳಲ್ಲಿ ಮಹಿಳೆಯರ ಮತದಾನ ಮಾಡಲಿಕ್ಕೆ ಅರ್ಹರಾದವರು?
ಸರ್, ಒಟ್ಟು 8,
ಕಲಬುರಗಿ ಜಿಲ್ಲೆ ಪ್ರತಿ ಲೋಕಸಭಾ ಕ್ಷೇತ್ರದಲ್ಲಿ 8 ವಿಧಾನಸಭಾ ಕ್ಷೇತ್ರಗಳು ಬರ್ತವೆ.
ಅದರಲ್ಲಿ 5
ಅದರ ಹೋಲಿಕೆ ಮಾಡಿದಾಗ ನಾವು ಕಲಬುರಗಿ ಉತ್ತರ ಕ್ಷೇತ್ರದಲ್ಲಿ ಮಹಿಳೆಯರು ಹೆಚ್ಚು ಮತದಾರರಿದ್ದಾರೆ, ಕಲಬುರಗಿ ಉತ್ತರ ಕ್ಷೇತ್ರ ಹೆಚ್ಚು ಮಹಿಳೆ.
ಹ್ಮ್
ಅಂದರೆ ಈ ಥರ ಒಂದಷ್ಟು ಕ್ಷೇತ್ರಗಳಲ್ಲಿ ನಿರ್ಣಾಯಕರಾಗಿರ್ತಕ್ಕಂಥವ್ರು ತಾಯಂದಿರೇ.
ಹ್ಮ್
ಹೀಗಾಗಿ ನಾವು ಮಹಿಳೆ ಇನ್ನೊಂದು ವಿಶೇಷ ಏನು ಅಂತಂದರೆ, ಪುರುಷ ಮತದಾರರ ಮನಸ್ಸು ಚಂಚಲ ಆಗ್ಬೋದು, ಆದರೆ ತಾಯಂದಿರ ಮನಸ್ಸು ಆಗಲ್ಲ. ಅವ್ರೇನಂತಂದರೆ ಭಾಳ ಸ್ಪಷ್ಟವಾಗಿ ನಾವು ಯಾರು ಏನೇ ಹೇಳಿದ್ರು ಸಹ ಅವರು ನಿರ್ಧರಿತ. ಈಗ ತಾನೇ ಮೇಡಮ್ ಅವರು ಭಾಳ ಅದನ್ನು ಭಾಳ ಸೂಚ್ಯವಾಗಿ ಸ್ಪಷ್ಟವಾಗಿ ಹೇಳಿದ್ರು, ಮತ್ತು ಮಹಿಳಾ ಮತದಾರರು ನಿರ್ಧರಿತವಾಗಿಯೇ ಮತ ಚಲಾಯಿಸೋದು ಅಂತ. ಅಂದರೆ ಅದರಿಂದ ಮಾತ್ರ ನಾವು ಸ್ವಾಸ್ಥ್ಯ ಸಮಾಜವನ್ನು ನಿರ್ಮಾಣ ಮಾಡಲಿಕ್ಕೆ ಸಾಧ್ಯ ಇದೆ.
ನಿರ್ಮಾಣ ಮಾಡಲಿ. ಮಂಜುಳಾಕ್ಷರು, ಈಗ ನಮ್ಮ ಕಲ್ಯಾಣ ಕರ್ನಾಟಕ ಭಾಗದ ಅಂಕಿಅಂಶ ಏನು ಹೇಳ್ತದೆ?
ಸರ್, ಒಟ್ಟಾರೆ 8 ಕ್ಷೇತ್ರಗಳಲ್ಲಿ 5 ಕ್ಷೇತ್ರಗಳು ಈ ಕಲ್ಯಾಣ ಕರ್ನಾಟಕಕ್ಕೆ ಸೀಮಿತವಾಗಿರುವಂಥದ್ದು.
ಹ್ಮ್
ಅದರಲ್ಲಿ ಪುರುಷರು ಎಷ್ಟಿದ್ದಾರೋ ಬಹುಶಃ 80% ಅಷ್ಟು ಮಹಿಳೆಯರು ಪುರುಷರ ಸಮಾನವಾಗಿ ಇದ್ದಾರೆ ಅನ್ನುವಂಥದ್ದು.
ಹ್ಮ್
ಆಗ ನೋಡಿದಾಗ ಈ ಅದಕ್ಕೂ ಹೆಚ್ಚು ಕೆಲವು ಕ್ಷೇತ್ರಗಳಲ್ಲಿ ಕಂಡು ಬರ್ತಾ ಇದ್ದಾರೆ. ಅಂತಂದ್ರೆ ಒಂದು ಸರ್ಕಾರವನ್ನ ರೂಪಿಸುವಲ್ಲಿ ಪುರುಷರಿಗಿಂತ ಮಹಿಳೆಯರು ಹೆಚ್ಚು ಪಾತ್ರ ಹೆಚ್ಚಾಗಿ ಕಂಡು ಬರ್ತಾ ಇದೆ.
ಹೆಚ್ಚು ಪಾತ್ರ.
ಬಹುಶಃ ಮಹಿಳೆಯರು ಈ ನಿರ್ಧಾರವನ್ನ ಒಳ್ಳೆ ರೀತಿಯಲ್ಲಿ ತೆಗೆದುಕೊಂಡಿದ್ದೆ ಆದ್ರೆ ಒಂದು ಸುರಕ್ಷಿತವಾದ, ಒಂದು ಸುಭದ್ರವಾದ ಸರ್ಕಾರವನ್ನ ನಿರ್ಮಿಸುವುದರಲ್ಲಿ ಯಾವುದೇ ಸಂಶಯ ಇಲ್ಲ ಅನ್ನುವಂಥದ್ದು ನನ್ನ ಮಾತು ಸರ್. ಅದಕ್ಕೂ ಒಂದು ಮಾತು ನಾನು ಮುಂದುವರೆದು ಹೇಳ್ಬೇಕಾದ್ರೆ, ಈ ಮಹಿಳೆಯರು ನಾವು ಪದೇ ಪದೇ ಹೇಳ್ತಾ ಇದ್ದೀವಿ, ಒಂದು ದೃಢ ನಿಶ್ಚಯ, ದೃಢ ಸಂಕಲ್ಪ ಮತ್ತೆ ಒಂದು ಗಟ್ಟಿತನ, ಯಾವುದೇ ಆಮಿಷಕ್ಕೆ ಒಳಗಾಗದೆ ಗಟ್ಟಿತನವನ್ನ ಅವ್ರು ರೂಪಿಸ್ಕೊಳ್ಬೇಕು ಅನ್ನೋದಾದ್ರೆ ತನ್ನ ಹಿಂದಿನ ಬಂದಂತ ನಡೆದ ದಾರಿಯನ್ನ ನೋಡಿದಾಗ ಯಾವುದೇ ರೀತಿಯ ಸೌಲಭ್ಯಗಳು ಇಲ್ಲದೆ ಈಗ ಪಡೆದಿರುವಂತ ಎಲ್ಲ ಹಕ್ಕನ್ನು ಪಡೆದಿರುವಂತ ಮಹಿಳೆ ಜಾಗೃತಳಾಗ್ಬೇಕಾಗಿದೆ. ಅವಳಿಗೆ ಎಲ್ಲೋ ಒಂದು ಕಡೆ ಶಿಕ್ಷಣದ ಕೆಲವು ಕಡೆ ಮಾತು ಇದ್ದು ಕೂಡ ಶಿಕ್ಷಣದ ವ್ಯವಸ್ಥೆ ಅವಳಿಗೆ ಶಿಕ್ಷಣ ಹೆಚ್ಚು ಸಿಗ್ತಾ ಇಲ್ಲ. ಈ ಅದರಲ್ಲೂ ರಾಜಕೀಯ ವ್ಯವಸ್ಥೆಯಲ್ಲಿ ಅವಳನ್ನ ಪುರುಷ ಪ್ರಧಾನ ಸಮಾಜ ಅವಳನ್ನ ಹೆಚ್ಚು ಮುಂದೆ ತರೋದಕ್ಕೆ ಬಿಡ್ತಾ ಇಲ್ಲ ಅನ್ನೋವಂಥ ಮಾತು ಕೂಡ ಬರ್ತಾ ಇದೆ. ಆದ್ರೆ
ಮಂಜುನಾಥ್ ಅವರೇ, ಈಗ ಇತ್ತೀಚಿನ ದಿನಗಳಲ್ಲಿ ನಾವು ಗಮನಿಸಿದಾಗ ಒಂದು ರಥ ಸಾಗಬೇಕಾದ್ರೆ ಎರಡು ಚಕ್ರ ಬೇಕು. ಹಾಗೆ ಒಂದು ಪ್ರಜಾಪ್ರಭುತ್ವ ಚೆನ್ನಾಗಿ ನಡಿಬೇಕಾದ್ರೆ ಮಹಿಳೆ ಮತ್ತು ಪುರುಷರು ಸಮಾನವಾಗಿ ಕಾರ್ಯೋನ್ಮುಖರಾಗಬೇಕಾಗ್ತದೆ.
ಖಂಡಿತ ಸರ್, ಖಂಡಿತ.
ನಮ್ಮ ಚುನಾವಣಾ ಆಯೋಗ ಬಹಳಷ್ಟು ಒಳ್ಳೆಯ ಕಾರ್ಯಕ್ರಮಗಳನ್ನ, ಸ್ವೀಪ್ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿದೆ, ಜಾಗೃತಿಯನ್ನ ಮಾಡ್ತಾ ಇದೆ. ಅದು ಅಕ್ಕನ ಬಳಗ ಇರಬಹುದು, ಮಹಿಳಾ ಸಂಘಗಳಿರ್ಬೋದು, ಬೇರೆ ಬೇರೆ ಚಟುವಟಿಕೆಗಳ ಮೂಲಕ ಅವರಲ್ಲಿ ಜಾಗೃತಿಯನ್ನ ಮೂಡಿಸ್ತಾ ಇದೆ. ಈ ಸ್ವೀಪ್ನ ಚಟುವಟಿಕೆಯಿಂದ ಕೂಡ ಈ ಮತದಾರರ ಒಂದು ಆ ಶೇಕಡವಾರು ಹೆಚ್ಚಳ ಆಗೋದಿಲ್ವಾ ಮತದಾನದಲ್ಲಿ ಅಂತ?
ಆಗಲ್ಲ ಅಂತಲ್ಲ ಸರ್. ಯಾಕೆಂತಂದರೆ ಸ್ವೀಪ್ ಕಮಿಟಿಯನ್ನು ಫಾರ್ಮೇಷನ್ ಮಾಡೋ ಮುಖ್ಯ ಉದ್ದೇಶ ಅಂತಂದರೆ ಮತದಾನ ಪ್ರತಿಶತ ಮತದಾನ ಆಗಬೇಕು ಅನ್ನೋದು ಬಹಳ ಉದ್ದೇಶ. ಆದರೆ ಏನಾಗ್ತದೆ ಎಲ್ಲೋ ಒಂದು ಕಡೆ ಅಂತಂದರೆ ನಾವು ಅದನ್ನು ಸ್ವೀಪ್ ಆ್ಯಕ್ಟಿವಿಟೀಸು ಕೆಲವೊಂದು ಕಡೆ ಸೀಮಿತವಾಗಿ, ಅಂದರೆ ಗ್ರಾಮೀಣ ಪ್ರದೇಶಕ್ಕೂ ಹೆಚ್ಚೆಚ್ಚು ತಲುಪಲಿಕ್ಕೆ ಆಯಾ ತಾಲೂಕಾ ಜಿಲ್ಲೆಯಲ್ಲಿ CEO ಅವರು ಸ್ವೀಪ್ ಕಮಿಟಿ ಅಧ್ಯಕ್ಷರಿರ್ತಾರೆ, ತಾಲೂಕಾದಲ್ಲಿ ಆಯಾ ತಾಲೂಕಾ ಪಂಚಾಯಿತಿಯ ಕಾರ್ಯನಿರ್ವಹಣಾಧಿಕಾರಿಗಳು ಸ್ವೀಪ್ ಅಧ್ಯಕ್ಷರಾಗಿರೋದು, ಗ್ರಾಮ ಪಂಚಾಯಿತಿ ಹಂತದಿಂದ ಗ್ರಾಮ ಮಟ್ಟದಲ್ಲಿ ಸಹ ಈ ಥರದ ಜಾಗೃತಿ ಕಾರ್ಯಕ್ರಮ ಮೇಲಿಂದ ಮೇಲೆ ಭಾಳ ಚೆನ್ನಾಗಿ ನಡೀತವೆ. ಆದರೆ ಅದು ಎಲ್ಲೋ ಒಂದು ಕಡೆ ಜನರಿಗೆ ಅದು ಈ ಮತದಾನದ ಜಾಗೃತಿ ಮೂಡಿಸುವಂಥದ್ದನ್ನು ಸದ್ಬಳಕೆ ಆಗ್ತಾ ಇಲ್ಲ ಅಂತ ಒಂದು ಕಳವಳ ನನಗೆ ಕಾಡ್ತದೆ ಅದನ್ನು ನೋಡಿದಾಗ ನಾವು. ಯಾಕೆಂದರೆ ಜನರಲ್ಲಿ ಆ ಸ್ವೀಪ್ ಆ್ಯಕ್ಟಿವಿಟೀಸಲ್ಲಿ ಜನರು ಭಾಗವಹಿಸುವುದಕ್ಕಿಂತಲೂ ಆಯ್ದ ಜನರು ಮಾತ್ರ ಬರ್ತಾರೆ. ಅವರು ನೀವು ಓಟ್ ಹಾಕಿ, ನೀವು ಮತ ಹಾಕಿ, ನಿಮ್ಮ ಹಕ್ಕು ಚಲಾಯಿಸಿ ಅಂತ ಘೋಷಣೆಗಳನ್ನು ಕೂಗಿ ಕರಪತ್ರಗಳನ್ನು ಹಂಚೋದಾಗಲಿ, ವಿಶೇಷವಾಗಿ Kalaburagi ಯಲ್ಲಿ ಈ ಸಲ ನಾವು ಹೋಲಿಕೆ ಮಾಡಿದಾಗ ಒಂದಿಷ್ಟು ಈ ಬೈಕ್ ಜಾಥಾ ಮಾಡಿದ್ರು, ಸೈಕಲ್ ರ್ಯಾಲಿ ಮಾಡಿದ್ರು, ಈ ಥರ ಹೊಸ ವಿಧಾನಗಳು ಒಂದಿಷ್ಟು ಮತದಾರರನ್ನ ಮತಗಟ್ಟೆಗೆ ಸೆಳಿಬೇಕು ಅನ್ನೋ ಉದ್ದೇಶ ಇಟ್ಟುಕೊಂಡು ಅನೇಕ ಪ್ರಯೋಗಗಳನ್ನು ಮಾಡ್ತಾರೆ.
ಹೊಸ ವಿಧಾನಗಳು.
ಆದರೆ ಜನರು ಸಹ ಇದರಲ್ಲಿ ಬರೀ ಅಂದರೆ ಎರಡೂ ಕೈ ಕೂಡಿಸದೆ ಮಾತ್ರ ಚಪ್ಪಾಳೆ ಹೊಡಲಿಕ್ಕೆ ಸಾಧ್ಯ. ಒಂದು ಸ್ವೀಪ್ ಸಮಿತಿಯವರು ಎಷ್ಟು ಆ್ಯಕ್ಟಿವಿಟೀಸನ್ನು ಮಾಡ್ತಾರೋ ಜನರು ಸಹ ಅಷ್ಟನ್ನು ನಾವು ಅವ್ರಿಗೆ ಕೈ ಜೋಡಿಸಿದಾಗ ಮಾತ್ರ ಮತದಾನ ಪ್ರಮಾಣವನ್ನು ನಾವು 100% ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ಆ ನಿಟ್ಟಿನಲ್ಲಿ ಜನರು ಒಂದಿಷ್ಟು ಸೂಕ್ಷ್ಮ ಸಂವೇದನೆಯನ್ನು ಬೆಳೆಸ್ಕೋಬೇಕು. ಯಾಕೆ ಈ ಥರ ಸ್ವೀಪ್ ಸಮಿತಿಯವರು ಮತ ಹಾಕಿ ಮತ ಹಾಕಿ ಅಂತ ನಮ್ದು ಹೇಳ್ತಾ ಇದ್ದಾರೆ ಅನ್ನೋದನ್ನು ಸ್ವಲ್ಪ ಅರಿವಿಗೆ ನಾವು ತಲುಪುವಂಥ ಕೆಲಸ.
ಈಗ ಬಾಬುರಾವ್ ಯಡ್ರಾಮಿ Kalaburagi ಬಗ್ಗೆ ನೀವು ಪ್ರಸ್ತಾಪ ಮಾಡಿದ್ರಿ. ಸ್ವೀಪ್ ಸಮಿತಿಯು ಒಂದು ಉದ್ದೇಶವನ್ನು ಇಟ್ಟುಕೊಂಡು ಕೆಲಸ ಮಾಡುವಾಗ Kalaburagi ಜಿಲ್ಲೆಯಲ್ಲಿ 75% ಮತದಾನ ಆಗಲೇಬೇಕು ಅನ್ನೋ ಒಂದು ಗುರಿಯನ್ನು ಇಟ್ಟುಕೊಂಡಿದೆ. ಹಾಗೆ ಎಲ್ಲ ಜಿಲ್ಲೆಗಳಲ್ಲಿ ಕೂಡ ಈಗ ಇನ್ನು ಉಳಿದ 14 ಜಿಲ್ಲೆಗಳು, ಮುಖ್ಯವಾಗಿ ಉತ್ತರ ಕರ್ನಾಟಕದಲ್ಲಿ, ಕಲ್ಯಾಣ ಕರ್ನಾಟಕ ಭಾಗದ 14 ಲೋಕಸಭಾ ಕ್ಷೇತ್ರಗಳಲ್ಲಿ ಈ ಚುನಾವಣೆ ನಡೀತದೆ. ಈಗ ಚುನಾವಣಾ ಆಯೋಗ ಕೂಡ ಬೇರೆ ಬೇರೆ ರೀತಿಯ ಸೌಲಭ್ಯವನ್ನು ಮತದಾನ ಹೆಚ್ಚಳಕ್ಕಾಗಿ ವ್ಯವಸ್ಥೆ ಮಾಡಿದೆ.
ಮುಖ್ಯವಾಗಿ ಮಂಜುಳಾಕ್ಷಿ ಅವರು ಹೇಳಬೇಕು, ಮಹಿಳೆಯರನ್ನ ಕೇಂದ್ರೀಕರಿಸಿ ಬೇರೆ ಬೇರೆ ರೀತಿಯಲ್ಲಿ ಒಂದು ಪಿಂಕ್ ಮತಗಟ್ಟೆ ಆಗಿರ್ಬೋದು, ಸಖಿ ಮತಗಟ್ಟೆ ಅಂತ ಏನೇ ಇರಬಹುದು ಅಲ್ಲಿ, ಮತ್ತೆ ಮಹಿಳೆಯರು ಬಂದಾಗ ಅವರಿಗೆ ಆದ್ಯತೆಯನ್ನು ಕೊಡುವಂತ ಒಂದು ವ್ಯವಸ್ಥೆಯನ್ನು ಕೂಡ ಅಲ್ಲಿ ಕಲ್ಪಿಸಲಾಗಿದೆ ಅಂತ.
ಹೌದು ಸರ್. ಈಗ ಒಂದು ಆಕರ್ಷಣೀಯ ರೀತಿಯಲ್ಲಿ ಸೊ ಮಹಿಳೆಯರಿಗೆ ಈ ಸಖಿ ಪಿಂಕ್
ಪಿಂಕ್ ಪಿಂಕ್ ಮತ್ತು ಪಿಂಕ್ ಮಾತಾಗ
ಅದನ್ನೇ ಪಿಂಕ್ ಸಖಿ ಬೂತ್ ಅಂತ ಹೇಳುದು.
ಸಖಿ ಬೂತ್ ಅಂತ ಅದನ್ನ ಕಲ್ಪಿಸ್ಕೊಟ್ಟಿದ್ದಾರೆ. ಸೊ ಅಲ್ಲಿ ಎಲ್ಲ ರೀತಿಯ ಸೌಲಭ್ಯತೆಯನ್ನು ಕೂಡ ಹೆಣ್ಮಕ್ಳಿಗೆ ಅಲ್ಲಿ ದೊರಕುವಂತೆ ಮಾಡಿದ್ದಾರೆ.
ಹೌದು,
ಸೊ ನೀರು ಕುಡಿಯುವಂಥದ್ದು, ಅವರು ವಿಶ್ರಾಂತಿ ತೆಗೆದುಕೊಳ್ಳುವುದಕ್ಕೆ ಪ್ರತ್ಯೇಕವಾಗಿ ರೂಮನ್ನ ನಿರ್ಮಿಸುವಂಥದ್ದು, ಮತ್ತೆ ಎಲ್ಲ ರೀತಿಯ ಆ ವ್ಯವಸ್ಥೆಯನ್ನು ಕೂಡ ಅಲ್ಲಿ ಮಾಡಿರೋದ್ರಿಂದ ಕ್ಯೂ ಸಮೇತನೇ ಬೇರೆ ಇರೋದ್ರಿಂದ
ಕ್ಯೂ ಸಮೇತ ಬೇರೆನೆ ಸಪರೇಟ್.
ಪ್ರತ್ಯೇಕವಾಗಿ
ಮಹಿಳೆಯರಿಗೆ ಹೆಚ್ಚು ಆದ್ಯತೆಯನ್ನ ಎಲ್ಲ ಕಡೆ ಕೊಡಲಾಗ್ತಾ ಇದೆ. ಸೊ ಅದರಿಂದ ಒಂದು ನಾವಿಲ್ಲಿ ಯೋಚನೆ ಮಾಡಬೇಕು ಸರ್, ಮೊದಲೇ ಹೇಳ್ದಂಗೆ ಈ ಪ್ರಜ್ಞಾವಂತ ಮಹಿಳೆಯರು, ವಿದ್ಯಾವಂತರು, ಶಿಕ್ಷಣ ಇರುವಂತವ್ರು ಕೂಡ ಸೊ ಹೆಚ್ಚು ವೋಟ್ ಮಾಡೋದಕ್ಕೆ ಬರ್ತಾ ಇಲ್ಲ. ಹೆಚ್ಚು ಈ ನಮ್ಮ ಗ್ರಾಮಾಂತರ ಪ್ರದೇಶದಲ್ಲಿ ನೋಡಿದ್ರೆ ಹೆಚ್ಚು ಸಕ್ರಿಯವಾಗಿ ಅವರೇ ಪಾಲ್ಗೊಳ್ತಾ ಇದ್ದಾರೆ ಅನ್ನುವಂಥದ್ದು.
ಈಗ ಇದು ಈ ಒಂದು ತಾರತಮ್ಯ ಭಾವ ಹೋಗಬೇಕು.
ಸರ್
ಶಿಕ್ಷಣ ಹೊಂದಿದವರು ಮತ್ತು ಶಿಕ್ಷಣ ಹೊಂದದವರು ಈ ಮಧ್ಯೆ ಮತದಾನದಲ್ಲಿ ಆಗಬಾರದು.
ಹೋಗ್ಬೇಕು.
ಎಲ್ಲರೂ ಸಮಾನವಾಗಿ ಅರ್ಹ ಮತದಾರರು ಮತಗಟ್ಟೆಗೆ ಬರಬೇಕು, ಮತ ಚಲಾಯಿಸಬೇಕು.
ಹೌದು ಸರ್.
ಬಾಬ್ರವರೇ, ಈಗ ಹಿರಿಯ ನಾಗರಿಕರಿಗೆ ಆಗಿರ್ಬೋದು, ವಿಶೇಷ ಚೇತನರಿಗೆ ಅಲ್ಲಿ ಕೂಡ ಈ ಮತದಾನ ಮಾಡಲಿ, ಅವರಿಗೆ ಒಂದು ವ್ಯವಸ್ಥೆ ಕಲ್ಪಿಸೋಣ, ಆಕರ್ಷಣೀಯವಾಗಿರ್ತಕ್ಕಂಥ ವ್ಯವಸ್ಥೆಯನ್ನು ಕಲ್ಪಿಸ್ತಾರೆ. ಒಂದು ಡೆಕೋರೇಟೆಡ್ ಬೂತ್ಗಟ್ಟೆ ಆಗಿರ್ಬೋದು.
ಅಲ್ಲ, ಒಂದು ತಾವು ಈ ಸಲ ಗಮನಿಸಿರ್ಬೋದು, ಒಂದು ಬಹಳ ವಿಶೇಷ ಏನಂತಂದರೆ ಇದೇ ಮೊದಲನೇ ಸಲ ಯಾವ ಹಿರಿಯ ನಾಗರಿಕರಿಗೆ ಅವರು ಮನೆಗೆ ಹೋಗಿ ಮತದಾನ ಮಾಡಿಸುವಂಥ ವ್ಯವಸ್ಥೆ ಈ ಸಲ ಆಯಿತು.
ಹೌದು,
ಈ ಕಲಬುರಗಿ ಜಿಲ್ಲೆಯಲ್ಲಿ ಮೊನ್ನೆ ಭಾಳ ಕಲಬುರಗಿ ಸೇರಿದಂತೆ ಕಲ್ಯಾಣ ಕರ್ನಾಟಕದ 5 ಲೋಕಸಭಾ ಕ್ಷೇತ್ರಗಳಲ್ಲಿ ಮತ್ತು ಈ ಮುಂಬೈ ಕರ್ನಾಟಕದ 9 ಕ್ಷೇತ್ರಗಳಲ್ಲಿ ಈ ಪ್ರಕ್ರಿಯೆ ಮೊನ್ನೆ ಆಯಿತು. ಭಾಳ ಒಟ್ಟು 14 ಲೋಕಸಭಾ ಕ್ಷೇತ್ರಗಳ ವ್ಯಾಪ್ತಿಯಲ್ಲಿ ಭಾಳ ಮೊನ್ನೆ 3 ದಿನಗಳ ಹಿಂದೆ ಭಾಳ ಸಿಸ್ಟಮೆಟಿಕ್ ಆಯಾ ಜಿಲ್ಲೆಯ ಚುನಾವಣಾಧಿಕಾರಿಗಳೇ ಖುದ್ದು ಹಿರಿಯ ನಾಗರಿಕರಿರ್ತಕ್ಕಂಥ ಮನೆಗಳಿಗೆ ಮುಂಚಿತವಾಗಿ ನೋಂದಾಯಿಸಿಕೊಂಡಂಥವರ ಮನೆಗಳಿಗೆ ತೆರಳಿ ಮತಗಟ್ಟೆ ಅಧಿಕಾರಿಗಳು ಹೋಗಿ ಮತದಾನ ಅಂದರೆ ಉದ್ದೇಶ ಏನು ಅಂತಂದರೆ ಹಿರಿಯ ನಾಗರಿಕರು ಸಹ ಈ ಮತದಾನ ಅಂದರೆ ಅವರು ಮನೆ ಬಿಟ್ಟು ಬರಲಿಕ್ಕಾಗಲ್ಲ, ಮತಗಟ್ಟೆ ದೂರ ಇರ್ತದೆ, ಇನ್ನಿತರ ಸಮಸ್ಯೆ ಇದ್ದರೂ ಸಹ ಅವ್ರ ಆರೋಗ್ಯ ಸಮಸ್ಯೆ ಇದ್ದವರು ಸಹ ಇದನ್ನು ಬಳಸ್ಕೊಳ್ಳಿಕ್ಕೆ ಭಾಳ ತುಂಬ ಅನುಕೂಲ.
ಒಟ್ಟು 14 ಲೋಕಸಭಾ ಕ್ಷೇತ್ರಗಳಲ್ಲಿ.
ಹೆಚ್ಚು ಕಡಿಮೆ ಮೊನ್ನೆ ಕಲಬುರಗಿ ಜಿಲ್ಲೆಯಲ್ಲಿ ಒಂದು 900ಕ್ಕೂ ಹೆಚ್ಚು ಜನ ಮನೆಯಿಂದಲೇ ಮತ ಚಲಾಯಿಸ್ತಾರೆ ಹಿರಿಯ ನಾಗರಿಕರು, 80 ಮೇಲ್ಪಟ್ಟವರು, ಮನೆಯಲ್ಲಿರ್ತಕ್ಕಂಥ ಹಿರಿಯರು.
ಅಂದ್ರೆ 85 ವರ್ಷಕ್ಕಿಂತ ಮೇಲ್ಪಟ್ಟಂತ ಹಿರಿಯ.
ಅಂದರೆ ಇದು ಒಂದು ಚುನಾವಣೆಯ ಸುಧಾರಣೆಯ ಹಂತ ಮತ್ತು ಮತದಾನ ಪ್ರಕ್ರಿಯೆಯಿಂದ ಯಾರನ್ನೂ ದೂರ ಉಳಿಬಾರದು ಅನ್ನುವ ಭಾಗವಾಗಿಯೇ ಇದೆ. ಅದ್ರ ಜೊತೆ ಜೊತೆಗೆ ಇನ್ನೊಂದೇನಂತ ಕರ್ತವ್ಯನಿರತ ಸಿಬ್ಬಂದಿಗಂತೂ ಸಹಜವಾಗಿಯೇ ಮತದಾನ ಮೊದಲೇ ಅದು ಈ ಪೋಸ್ಟಲ್ ವೋಟ್ ಅಂತ ಕರಿತೀವಿ, ಅವು ಚುನಾವಣಾ ಕರ್ತವ್ಯ ನಿರ್ವಹಣೆ ಮಾಡತಕ್ಕಂಥ ಸಿಬ್ಬಂದಿಗೆ. ಅದ್ರ ಜೊತೆಗೆ ಇನ್ನೊಂದು ವಿಶೇಷ ಅಂದರೆ ಮಾಧ್ಯಮದವರಿಗೂ ಸಹ ಈ ಸಲ ನಾವು ಯಾರು ಅಕಾರ್ಡೆಟೆಡ್ ಜರ್ನಲಿಸ್ಟ್ ಇದ್ದಾರೋ ಅವರು ಚುನಾವಣಾ ಪ್ರಕ್ರಿಯೆಯಲ್ಲಿ ಯಾರು ವರದಿಗಾಗಿ ಸುದ್ದಿಗಳನ್ನು ಮಾಡಲಿಕ್ಕೆ ಹೋಗ್ತಾರೆ ಅವರು ಸಹ ಹೊರಗುಳಿಬಾರ್ದು ಅನ್ನೋ ಕಾರಣಕ್ಕೆ ಯಾರು ಈ ಅಕಾರ್ಡೆಟೆಡ್ ಜರ್ನಲಿಸ್ಟ್ ಇದ್ದಾರೋ ಅವ್ರಿಗೂ ಸಹ ಮತ್ತು ಮುಂಚಿತವಾಗಿಯೇ ಈ ಚುನಾವಣಾ ಸಿಬ್ಬಂದಿ ತೆರನಾಗಿ ಮತದಾನ ಮಾಡುವಂಥ ವ್ಯವಸ್ಥೆಯನ್ನು ಸಹ ಕಲ್ಪಿಸಿದೆ. ಹೀಗೆ ಒಂದಷ್ಟು ಸಾಕಷ್ಟು ಅನುಕೂಲಗಳನ್ನು ಸಹ ಚುನಾವಣಾ ಆಯೋಗ ಮತ್ತು ಸ್ವೀಪ್ ಸಮಿತಿಯವರು ಮಾಡಿಕೊಡ್ತಾರೆ. ವಿಶೇಷವಾಗಿ ಈ ಮೇಡಮ್ ಅವರು ಪ್ರಸ್ತಾಪ ಮಾಡಿದ್ರು, ತಾವು ಪ್ರಸ್ತಾಪ ಮಾಡಿದ್ರು ಏನಂತ, ಈ ಪಿಂಕ್ ಮತಗಟ್ಟೆಗಳು. ಪಿಂಕ್ ಮತಗಟ್ಟೆಗಳು ಅಂತಂದರೆ ಅದು ಸಖಿ ಮತಗಟ್ಟೆ ಅಂತ, ಅದು ಭಾಳ ಅಟ್ರಾಕ್ಟಿವ್ ಆಗಿ ಭಾಳ ಅದನ್ನು ನೋಡಿ ಬಂದ ತಕ್ಷಣ ಅದನ್ನು ನೋಡಲಿಕ್ಕೆ ಒಂಥರ ಬಲೂನ್ಗಳಿಂದ ಡೆಕೋರೇಷನ್ ಶೃಂಗಾರ ಮಾಡಿರ್ತಾರೆ.
ಶೃಂಗಾರ ಮಾಡಿರ್ತಾರೆ.
ಅದನ್ನು ಹೆಣ್ಮಕ್ಕಳಿಗೆ ಬಂದ ತಕ್ಷಣ ಏನೋ ಒಂಥರ ಎಲ್ಲ ಫೀಲ್ ಅವರಲ್ಲಿ, ನಾನು ನನ್ನ ಹಕ್ಕನ್ನು ಚಲಾಯಿಸಲಿಕ್ಕೆ ಬಂದಿರುವಂಥ ಸ್ಥಳ ಭಾಳ ಆಕರ್ಷಣೀಯವಾಗಿದೆ, ಏನೋ ಒಂದು ಅವರ ಮನೋಭಾವನೆ ಮತ್ತು ಅವರ ಆತ್ಮ ಖುಷಿ ಸಿಗುವಂಥ ಕೆಲಸ ಸಹ ಚುನಾವಣಾ ಆಯೋಗ ಈ ಥರ ಮಾಡ್ತಾರೆ. ಅಂದರೆ ಪ್ರಯೋಗಗಳು ಮೇಲಿಂದ ಮೇಲೆ ಬದಲಾವಣೆ ಮತ ಬರಲಿ, ಹೆಚ್ಚು ಜನ ಆಗಲಿ ಅಂತ, ಹೆಚ್ಚಾಗಲಿ ಅಂತ ಅನ್ನೋದು ಬಹಳ ಉದ್ದೇಶ.
ಅಂದ್ರೆ ಉದ್ದೇಶ ಇಷ್ಟೇ, ಮತದಾನದ ಶೇಕಡವಾರು ಹೆಚ್ಚಾಗಬೇಕು ಅನ್ನೋದು. ಹೌದು, ಯಾಕಂದ್ರೆ ಈ ರೀತಿಯ ಎಲ್ಲ ಆಕರ್ಷಣೆಗಳನ್ನು ಮಾಡಿದ್ರು ಕೂಡ ಮತದಾನದಲ್ಲಿ ಇಳಿಕೆ ಆಗ್ತಾ ಇರುವುದು ಆತಂಕಕಾರಿ. ಇದು ಪ್ರಜಾಪ್ರಭುತ್ವದ ದೃಷ್ಟಿಯಿಂದ ಒಳ್ಳೆಯದಲ್ಲ. ಮೇಡಮ್ ಅವರು, ಈಗ ಮಹಿಳೆಯರು ಹೆಚ್ಚು ಮತದಾನ ಮಾಡಬೇಕು, ಅವರು ಹೆಚ್ಚು ಕ್ರಿಯಾಶೀಲರಾಗಬೇಕು ಈ ಪ್ರಜಾಪ್ರಭುತ್ವದ ಈ ಒಂದು ಹಬ್ಬದಲ್ಲಿ ಅಂತ ಹೇಳಬೇಕಾದ್ರೆ ಅವರು ಯಾವ ಯಾವ ದಾರಿಗಳನ್ನು ಹಿಡಿಬೇಕು, ಯಾವ ರೀತಿಯ ಪ್ರಕ್ರಿಯೆಯನ್ನು ಅವರು ಅನುಸರಿಸಬೇಕು ಅಂತ.
ಬಹಳ ಮುಖ್ಯವಾದ ಪ್ರಶ್ನೆ ಸರ್. ನಾನು ಅದಕ್ಕೂ ಮುಂಚೆ ಅದಕ್ಕೆ ಹಿಂದೆ ಹೋಗಿ ಈ ಮತದಾನದ ಮಹತ್ವವನ್ನು ಒಂದು ನಿಮಿಷ ನಾವು ಆಲೋಚನೆ ಮಾಡಬೇಕಾಗಿದೆ. ಸೊ ಒಂದು ಕಡೆ ಡಾಕ್ಟರ್ ಅಂಬೇಡ್ಕರ್ ಅವರು ಪ್ರಾರಂಭದಲ್ಲೇ ನಾವು ಅಂಬೇಡ್ಕರ್ ಬಗ್ಗೆ ಬಹಳ ಚರ್ಚೆಯನ್ನ ಮಾಡಿದ್ವಿ. ಅಂದ್ರೆ ಅವರ ಮಹತ್ವವನ್ನು, ಸಂವಿಧಾನವನ್ನ ಕಲ್ಪಿಸಿಕೊಡುವುದರ ಮೂಲಕ ಮಹಿಳೆಗೆ ಕೊಟ್ಟಂತಹ ಈ ಆದ್ಯತೆಯನ್ನ ಅವಳು ಎಷ್ಟು ಸಮಾಜದಲ್ಲಿ ಬಹಳ ಮುಖ್ಯವಾಗಿ ತನ್ನ ಸ್ಥಾನವನ್ನ ಗಿಟ್ಟಿಸಿಕೊಳ್ಳೋದ್ರಲ್ಲಿ ಅವ್ರು ಕೊಟ್ಟಂತಹ ಈ ಹಕ್ಕು ಎಲ್ಲಿ ಹೇಗೆ ತನ್ನ ಮಹತ್ವವನ್ನ ಪಡ್ಕೊಳ್ತಾ ಇದೆ ಅನ್ನೋದಕ್ಕೆ ಪ್ರಾರಂಭದಲ್ಲಿ ಒಂದು ಮಾತನ್ನ ನಾವಿಲ್ಲಿ ಚರ್ಚೆ ಮಾಡಿದ್ರೆ ಬಹಳ ಮುಖ್ಯ ಅಂತ ನಾನು ಅನ್ಕೋತೀನಿ ಸರ್. ಸೊ ಅಂಬೇಡ್ಕರ್ ಅವರು ಸಂವಿಧಾನವನ್ನ ಮಂಡಿಸುವಂತಹ ದಿನ ಒಂದು ಮಾತನ್ನ ಅವ್ರು ಹೇಳ್ತಾರೆ. ಸೊ ಏನಪ್ಪಾ ಅಂತಂದ್ರೆ, ಆ ದಿನ ನಾವು ದ್ವಂದ್ವಕ್ಕೆ ಒಳಗಾಗಿದ್ದೇವೆ, ದ್ವಂದ್ವಕ್ಕೆ ಕಾಲಿಡ್ತಾ ಇದ್ದೇವೆ ಅನ್ನ. ರಾಜಕೀಯವಾಗಿ ಪ್ರತಿಯೊಬ್ಬ ವ್ಯಕ್ತಿ ಕೂಡ, ಅದು ಗಂಡಾಗಿರ್ಲಿ ಹೆಣ್ಣಾಗಿರ್ಲಿ, ಪ್ರತಿಯೊಬ್ಬ ಕೂಡ ಒಂದು ಮತ, ಒಂದು ವ್ಯಕ್ತಿ ಮತ್ತು ಒಂದು ಮೌಲ್ಯ ಅನ್ನೋ ನಿಟ್ಟಿನಲ್ಲಿ ಪ್ರತಿಯೊಬ್ಬ ವ್ಯಕ್ತಿ ಕೂಡ ರಾಜಕೀಯವಾಗಿ ಹಕ್ಕನ್ನ ಪಡೆಯುವ, ಮತ ಚಲಾಯಿಸುವ ಹಕ್ಕನ್ನ ಪಡೆದಿದ್ದಾನೆ ಅನ್ನುವಂಥದ್ದು. ಆದ್ರೆ ಒಂದು ಅಂಶ ಅವ್ರು ಹೇಳ್ತಾರೆ, ರಾಜಕೀಯವಾಗಿ ಆರ್ಥಿಕವಾಗಿ ಸಮಾನತೆ ಇದ್ದಾಗ ಮಾತ್ರ ಈ ರಾಜಕೀಯವಾಗಿ ಹಕ್ಕನ್ನ ಚಲಾಯಿಸುವುದಕ್ಕೆ ಒಂದು ಮಾನ್ಯತೆ ಸಿಗುತ್ತೆ ಅನ್ನುವಂಥದ್ದು.
ಬಹಳ ಮುಖ್ಯ ವಿಚಾರ ಹೇಳಿದ್ರಿ. ಆರ್ಥಿಕ, ಸಾಮಾಜಿಕ ಮತ್ತು ಶೈಕ್ಷಣಿಕವಾಗಿ ಸಮಾನತೆ ಸಿಗಬೇಕಾದ್ರೆ ಏನ್ ಮಾಡಬೇಕು?
ಕಲಿಕೆ
ಪ್ರಜಾಪ್ರಭುತ್ವವನ್ನು ಗಟ್ಟಿಗೊಳಿಸಬೇಕು. ನಮಗೆ ಒಂದು ಬಲಿಷ್ಠ ಸರ್ಕಾರವನ್ನ ರಚನೆ ಮಾಡಲಿಕ್ಕೆ ಒಬ್ಬ ಉತ್ತಮ ಪ್ರತಿನಿಧಿಯನ್ನ ನಾವು ಆಯ್ಕೆ ಮಾಡ್ಕೊಳ್ಬೇಕು. ಉತ್ತಮ ಪ್ರತಿನಿಧಿಯನ್ನ ಆಯ್ಕೆ ಮಾಡಬೇಕಾದ್ರೆ ಮತ್ತೆ ಮೂಲಕ್ಕೆ ಬರಬೇಕು, ನಾವು ಮತದಾನ ಮಾಡಬೇಕು.
ಮತದಾನ ಮಾಡಬೇಕು.
5 ವರ್ಷಕ್ಕೊಮ್ಮೆ ನಾವು ಮತದಾನದ ಈ ಒಂದು ಅವಕಾಶ ಇದ್ದಾಗ ಒಬ್ಬ ಯೋಗ್ಯ ಅಭ್ಯರ್ಥಿಯನ್ನ, ಒಬ್ಬ ಸಮರ್ಥ ಅಭ್ಯರ್ಥಿಯನ್ನ ನಾನು ಆಯ್ಕೆ ಮಾಡುವಂತ ಅಭ್ಯರ್ಥಿ ಯಾವ ರೀತಿ ಇರಬೇಕು, ಯಾವ ಅಭ್ಯರ್ಥಿ ನನಗೆ ಬೇಕು ಅನ್ನೋದನ್ನ ನಿರ್ಧಾರ ಮಾಡುವ ದೊಡ್ಡ ಅಸ್ತ್ರ ಮತದಾರರ ಕೈಯಲ್ಲಿ ಇರ್ತದೆ. ಏನ್ ಹೇಳ್ತೀರಿ ಬಾಬ್ರವರು?
ನಿಜ. ಯಾಕಂತಂದರೆ ನಾವು ಯಾರನ್ನ ನಮ್ಮ ಪ್ರತಿನಿಧಿಯಾಗಿ ನೋಡಬೇಕಂತ ಬಯಸ್ತೀವೋ, ಯಾವ ಥರದ ಸರ್ಕಾರ ಬರಬೇಕು ಅಂತ ನಾವು ಬಯಸ್ತೀವೋ ಅಂಥ ವ್ಯಕ್ತಿ ಮತ್ತು ಅಂಥ ಸರ್ಕಾರ ಬರಬೇಕು ಅಂತಂದರೆ ಮೊದಲು ನಾವು ಹಕ್ಕನ್ನು ಚಲಾಯಿಸಬೇಕು, ಕರ್ತವ್ಯವನ್ನು ನಿಭಾಯಿಸಬೇಕು. ಆ ಕೆಲಸ ಇವತ್ತು ಒಂದು ಕಡೆ ಯುವ ವಿಶೇಷವಾಗಿ ನಾವು ಮತದಾನ ನಡೀತಕ್ಕಂಥ ಪ್ರಕ್ರಿಯೆ ನೋಡಿದಾಗ ನಾವು ಹಳ್ಳಿಗಳಲ್ಲಾಗಿರ್ಬೋದು, ನಗರ ಮಹಿಳೆಯರು ಮತ್ತು ಈ ಪುರುಷ ವರ್ಗ ಹೆಚ್ಚಿಗೆ ಆದರೆ ಯುವಕರೆಲ್ಲ ಮತದಾನದಿಂದ ದೂರ ಉಳಿತಿದ್ದಾರೆ ಅಂತ ನನಗೊಂದು ಕಳವಳ ಕಾಡ್ತದೆ. ಇವತ್ತು ಈ ಸಲ ಅಂತಂದರೆ ಗುಲ್ಬರ್ಗ ಜಿಲ್ಲೆಯಲ್ಲಿ 35,000 ಹೊಸ ಮತದಾರರು ಈ ಸಲ ಸೇರ್ಪಡೆಯಾಗಿದ್ದಾರೆ.
ಸೇರ್ಪಡೆಯಾಗಿದೆ.
ಈ 35,000 ಮತದಾರರು ತಮ್ಮ ಹಕ್ಕನ್ನು ಚಲಾಯಿಸಿದ್ರೆ ಅದನ್ನು ಎಷ್ಟು ಪ್ರಮಾಣದ ಮತ ಚಲಾಯಿಸಿದ್ರು ಅನ್ನೋದನ್ನು ನಾವು ಒಂದ್ಸಲ ನೋಡಬೇಕು. ಚುನಾವಣೋತ್ತರದಲ್ಲಿ ಅದನ್ನು ನಾವು ನೋಡಲಿಕ್ಕೆ ಸಾಧ್ಯ. ಆದರೆ ನಾವು ಕಳೆದ ವಿಧಾನಸಭಾ ಚುನಾವಣೆಗೆ ಹೋಲಿಕೆ ಮಾಡಿದಾಗ ಈ ಹೊಸದಾಗಿ ಮತದಾರರ ಪಟ್ಟಿಗೆ ಸೇರಿದಂಥ ಯುವಕರು ಮತದಾನ ಮಾಡಿದ ಪ್ರಮಾಣ ಸ್ವಲ್ಪ ಕಡಿಮೆನೆ ಹೋಲಿಕೆ.
ಹಾಗಾದ್ರೆ ನೀವು ಹೇಳೋ ಪ್ರಕಾರ ಯುವ ಮತದಾರರು ಬಹಳಷ್ಟು ಆಸಕ್ತಿಯಿಂದ ಮತಗಟ್ಟೆಗೆ ಬರಬೇಕು, ಮತ ಚಲಾಯಿಸಬೇಕು.
ಚಲಾಯಿಸಬೇಕು, ಯುವಕರು ಬರಬೇಕು,
ಮತ್ತೆ ಮೊದಲ ಮತದಾರರು ಇವತ್ತು ಏನಾಗಿದೆ ಅಂತ ಹೇಳಿದ್ರೆ, ನೀವು ಆ ಒಂದು ಮಾತು ಹೇಳುವಾಗ ಯುವ ಮತದಾರರಲ್ಲಿ ಮೊದಲ ಬಾರಿಗೆ ಮತ ಚಲಾಯಿಸುವವರು ಬಹಳ ಉತ್ಸುಕತೆಯಿಂದ ಇದ್ದಾರೆ.
ಉತ್ಸುಕತೆ ಇರಬೇಕು ಅವ್ರ ಹತ್ರ.
ನಾನು ಮೇ 7 ಯಾವಾಗ ಬರ್ತದೆ, ಮತಗಟ್ಟೆಗೆ ಯಾವಾಗ ಹೋಗ್ತೇನೆ ಅನ್ನೋ ಒಂದು ಕಾತರದ ಕ್ಷಣವನ್ನು ಕಾಯ್ತಾ ಇದ್ದಾರೆ. ನಮ್ಮ ಮೇ 7ನೇ ತಾರೀಕಿಗೆ ನಾವು ಮತಗಟ್ಟೆಗೆ ಹೋಗ್ತೇವೆ. ಈ ಭಾಗದಲ್ಲಿ ಅಥವಾ ಈಗ ವಾತಾವರಣ ಹೇಗಿದೆ ಅಂದ್ರೆ ಬಹಳ ಬಹಳ ಬಿಸಿಲಿನ ಝಳ ಇದೆ. ಈ ಬಿಸಿಲಿನ ಝಳ ಇರ್ಬೋದು, ಅಥವಾ ಬೇಡ ಇವತ್ತು ರಜೆ ಸಿಕ್ಕಿದೆ ನಮ್ಗೇನು ಕೆಲಸ ಇಲ್ಲ ಅಂತ ಹೇಳಿ ಟೂರ್ ಹೋಗುವುದಾಗಲಿ, ಅಥವಾ ಮಕ್ಕಳನ್ನು ಕರ್ಕೊಂಡು ಬೇರೆ ಎಲ್ಲಿಯಾದರೂ ಬೀಗರ ಮನೆಗೆ ಹೋಗುದು ಅಥವಾ ತವರು ಮನೆಗೆ ಹೋಗುದು, ಇಂಥದ್ದನ್ನು ಕೂಡ ಮಾಡುವುದರ ಮೂಲಕ ಮತದಾನದ ಅಂಕಿಅಂಶದಲ್ಲಿ ಕಡಿಮೆ ಬರ್ತದೆ ಶೇಕಡವಾರು.
ಆತ ಕಡಿಮೆ ಆಗಿದೆ. ನೀವು
ಅದಕ್ಕೆ ನಾವು ಈ ಸಂದರ್ಭದಲ್ಲಿ ಈ ಒಂದು ವಾತಾವರಣವನ್ನು ನೋಡಿ, ಈಗಿನ ಪರಿಸ್ಥಿತಿಯನ್ನು ನೋಡಿ, ಮುಂದಿನ ಭವಿಷ್ಯವನ್ನು ನೋಡಿ ಮತ ಚಲಾಯಿಸಬೇಕಾದ್ರೆ ನಾವು ಯಾವ ನಿರ್ಧಾರವನ್ನು ಕೈಗೊಳ್ಳಬೇಕು ಮೇ 7ನೇ ತಾರೀಕಿಗೆ ಅಂತ?
ಮೊದಲು 7ನೇ ತಾರೀಕು ನಾವು ಮತ ಹಾಕಬೇಕು ಅನ್ನೋ ನಿರ್ಧಾರ ಫಸ್ಟ್ ನಾವು ಕೈಗೊಳ್ಳೋದು ಭಾಳ ತುರ್ತು ಉದಾಹರಣೆ ಇದೆ.
ಯಾಕಂದ್ರೆ ಹಸಮನೆಯಿಂದ ಬಂದು ಮತ ಹಾಕಿದ್ದು ಉದಾಹರಣೆ ಇದೆ.
ಸಾಯುವ ಮುನ್ನ ಮೊನ್ನೆ ಇದರಲ್ಲಿ ಒಂದು ಯಾವುದೋ ಕ್ಷೇತ್ರದಲ್ಲಿ ಆ ಮತಗಟ್ಟೆಗೆ ಬಂದು ಮತ ಹಾಕಿದ ನಂತರ ಒಬ್ಬ ವ್ಯಕ್ತಿ ಸತ್ತಂಥದ್ದು ಒಂದು ಪ್ರಸಂಗ ನಡೀತು. ಮನೆ ಚುನಾವಣಾಧಿಕಾರಿಯೊಬ್ಬರು ಚುನಾವಣಾ ಕರ್ತವ್ಯ ನಿರ್ವಹಿಸುವಾಗ ತೀರ್ಕೊಂಡಂಥ ಪ್ರಸಂಗ ನಡೀತು.
ಹೌದು,
ಅಂದರೆ ಅದು ಏನು ಅಂತಂತಂದರೆ ಒಬ್ಬ ವ್ಯಕ್ತಿ ಸಾವಿನ ಕೊನೆ ಹಂತದಲ್ಲೂ ಸಹ ತನ್ನ ಕರ್ತವ್ಯನ ನಿಭಾಯಿಸಬೇಕು ಅಂತ ಅನ್ನೋದಿದೆಯಲ್ಲ, ಅದು ಬಹಳ ಬಹಳ ಜಾಗೃತಿ. ಈಗ
ಅಂದ್ರೆ ನೀವು ಹೇಳೋ ಪ್ರಕಾರ ಈ 7ನೇ ತಾರೀಕಿಗೆ ಮುಂಜಾನೆನೆ ಹೆಚ್ಚಿನ ಮತದಾನ
ಮತ ನಾವು ಬಿಸಿಲಿದೆ ಅಂತೇಳಿ ಹಿಂದೆ ಏಟ್ ಹಾಕಿದ್ರೆ ಬಿಸಿಲು ಈ ಭಾಗಕ್ಕೆ ಹೊಸದಲ್ಲ. ಬಿಸಿಲಿನಿಂದ ನಾವು ಕರೆಯೋದು ಬಿಸಿಲೂರು, ಬಿಸಿಲುನಾಡು, ಸನ್ ಸಿಟಿ ಅಂತ ನಾವು ಕರ್ಕೋ ಹೊತ್ತಿನಲ್ಲಿ ಈ ಬಿಸಿಲಿಗೆ ಅಂಜಿ ನಾವು ಮನೇಲಿ ಕೂತ್ಕೊಂಡ್ರೆ ನಾವು ನಾಳೆ ಮುಂದಿನ 5 ವರ್ಷಗಳ ಕಾಲ ನಾವು ತೊಂದರೆಯನ್ನು ಅನುಭವಿಸ್ಬೇಕಾಗ್ತದೆ. ಆ ನಿಟ್ಟಿನಲ್ಲಿ ನಾವು ಜನರಿಗೆ ಜಾಗೃತಿ ಮೂಡಿಸ್ಬೇಕು ಭಾಳ ಅಗತ್ಯ. ಭಾಳ ಯಾಕೆಂದರೆ ನಾವು ನಾನು ಈಗ ಬೆಂಗಳೂರಿನಲ್ಲಿ ಆಗಿರೋದು ಮೊನ್ನೆ ಅದೇ ಅಂತ ಅನಿಸ್ತದೆ ನನಗೆ. ಬೆಂಗಳೂರಿನಲ್ಲಿ ಮತದಾನ ಪ್ರಮಾಣ ಆಗಲಿಕ್ಕೆ ನೀವು ಪ್ರಸ್ತಾಪ ಮಾಡಿದ್ದು ಭಾಳ ಒಳ್ಳೆಯ ವಿಷಯ. ಯಾಕಂದರೆ ಈ ಒಂದು ದಿನ ರಜೆ ಸಿಕ್ಕರೆ ಸಾಕು, ಅದು ಸ್ಯಾಟರ್ಡೆ, ಮುಂದಿನ ಒಂದು ಸ್ಯಾಟರ್ಡೆ 2 ರಜೆ ಹಾಕಿಬಿಡೋಣ, ಟೂರ್ಗೆ ಹೋಗ್ಬಿಡೋಣ. ಪ್ರವಾಸಿ ತಾಣಗಳು, ಗಿರಿಧಾಮಗಳು ಅವತ್ತು ತುಂಬಿ ತುಳುಕಾಡ್ತಿದ್ದವು, ಮತಗಟ್ಟೆಗಳು ಮಾತ್ರ ಖಾಲಿಯಾಗಿದ್ದವು ಬೆಂಗಳೂರಿನಲ್ಲಿ.
ಈಗ ಅದಕ್ಕಾಗಿ ಉದ್ಯಾನವನಗಳು ಅಥವಾ ಮನರಂಜನಾ ಕೇಂದ್ರಗಳನ್ನ ಬಂದ್ ಮಾಡಿರ್ತಾರೆ.
ಬರಬಾರದು ಅಂತಂದ್ರೆ
ಯಾಕಂದ್ರೆ ಅವರು ಜನ ಬರಬಾರ್ದು, ಓಟ್ ಹಾಕಬೇಕು ಮೇಡಮ್ ಅವರು ತಾವು ಹೇಳಿ, ಈಗ 7ನೇ ತಾರೀಕಿಗೆ ಮಹಿಳೆಯರ ಜವಾಬ್ದಾರಿ ಹೇಗಿರ್ತದೆ ಅಂತ ಮತದಾನದಲ್ಲಿ?
ಅನ್ನೋ ಕಾರಣ.
ಮುಖ್ಯವಾಗಿ ನಾನು ಮಹಿಳೆಯರಿಗೆ ಕಳಕಳಿಯಿಂದ ಕೇಳ್ಕೊಳ್ಳೋದು ಇಷ್ಟೇ. ಒಂದು ಬಹುಮುಖ್ಯವಾದ ಸರ್ಕಾರವನ್ನ ನಿರ್ಮಿಸುವಂತ ಹೊಣೆ ಅವಳಿಗೆ ಇದೆ ಅನ್ನೋದು ಸಾಮಾನ್ಯ ನಾವು ಚರ್ಚೆ ಮಾಡಿದ್ವಿ. ಅಂಕಿಅಂಶಗಳನ್ನ ತೆಗೆದುಕೊಂಡು ನೋಡಿದಾಗ ಒಂದು ಸರ್ಕಾರವನ್ನ ನಿರ್ಮಿಸುವಲ್ಲಿ ಮಹಿಳೆಯರು ಹೆಚ್ಚು ನಮ್ಗೆ ಕಂಡು ಬರ್ತಾ ಇದೆ ಅಂತ. ಸೊ ಆಗ ನೋಡಿದಾಗ ಒಂದು ಕುಟುಂಬದ ಸುರಕ್ಷತೆಗೆ ಒಂದು ಮಹಿಳೆ ಎಷ್ಟು ತನ್ನ ಜೀವನವನ್ನೇ ಪಣವಾಗಿಡ್ತಾಳೋ ಹಾಗೆ ಒಂದು ಸರ್ಕಾರದ ನಿರ್ಮಾಣಕ್ಕೆ, ಒಂದು ಸುರಕ್ಷಿತವಾದ ಸರ್ಕಾರ ನಿರ್ಮಾಣಕ್ಕೆ ಅವಳ ಜವಾಬ್ದಾರಿ ಕೂಡ ಅಷ್ಟೇ ಮುಖ್ಯ ಆಗಿರುತ್ತೆ. ಕೇವಲ ಅಡಿಗೆ ಮಾಡೋದು, ಸೊ ಬೇರೆ ಜವಾಬ್ದಾರಿಗಳ ಕಡೆ ಅವಳು ಗಮನ ಕೊಡದೇನೆ ಆದಷ್ಟು ಬೇಗ ಒಂದು ನಾವು ಹೇಳ್ಬೋದು, ಒಂದು ಸರ್ಕಾರವನ್ನ ನಿರ್ಮಿಸುವಲ್ಲಿ ಪ್ರಜೆಗಳಿಗೆ ಎಷ್ಟು ಪ್ರಾಮುಖ್ಯತೆನೋ ಅದು ಉಳಿಸುವಲ್ಲಿ ಕೂಡ ಅಷ್ಟು ಪ್ರಾಮುಖ್ಯತೆ. ಅಂದ್ರೆ ಒಂದು ನಾವು ತಿಳ್ಕೊಬೇಕು, ಮತದಾನ ಅನ್ನುವಂಥದ್ದು ಎಷ್ಟು ಮಹತ್ವ ಅನ್ನೋದನ್ನ ಅವಳು ತಿಳ್ಕೊಬೇಕಾಗಿದೆ.
ಈ ಜಾಗೃತ ನಾರಿ ಪ್ರಜಾಪ್ರಭುತ್ವದ ಒಂದು ಶಕ್ತಿ ಅಂತ ತಾವು ಹೇಳಿದ್ದೀರಿ. ಮೇ 7ನೇ ತಾರೀಕಿಗೆ ಬೆಳಿಗ್ಗೆ 7 ಗಂಟೆಗೆ ಮತದಾನ ಪ್ರಕ್ರಿಯೆ ಪ್ರಾರಂಭ ಆಗುತ್ತೆ, ಸಂಜೆ 6 ಗಂಟೆವರೆಗೆ ಇರ್ತದೆ. ನಾವು 7 ಗಂಟೆಗೆ ಸ್ಟಾರ್ಟ್ ಆಗ್ತದೆ, 6 ಗಂಟೆವರೆಗೆ ಇರ್ತದೆ ಅಂತ ಕೇಳಿ ಮನೆಯಲ್ಲಿ ಕೂತ್ಕೊಳ್ಳೋದಲ್ಲ, ಆದಷ್ಟು ಬೇಗ ಮತಗಟ್ಟೆಗೆ ಹೋಗಿ ಮತ ಚಲಾಯಿಸಿ ನಮ್ಮ ಕೆಲಸ ಕಾರ್ಯಗಳನ್ನ ಮಾಡ್ಲಿಕ್ಕೆ ಮುಂದಾಗಬೇಕು. ಅದು ಬಹಳ ಮುಖ್ಯ.
ಖಂಡಿತ ಸರ್, ಆದಷ್ಟು ಮನೆಯ ಕೆಲಸಗಳ ಕಡೆ ಗಮನ ಕೊಡ್ದೇನೆ. ಸೊ ಇದು ಬಹಳ ಪ್ರಾಮುಖ್ಯವಾದ ದಿನ. ಇನ್ನೊಂದು ನಾವು ಯೋಚನೆ ಮಾಡ್ಬೇಕು ಅಂತ ಏನಂದ್ರೆ, ಬಹುಶಃ ಮಹಿಳೆ ಅನ್ನುವಂಥದ್ದು ಕೆಲವು ಅಂಶಕ್ಕೆ ಒಳಗಾಗ್ತಾರೆ ಅನ್ನುವಂಥದ್ದು ಮಾಮೂಲಾಗಿ ನಾವು ಚರ್ಚೆ ಮಾಡ್ತಾ ಹೋಗ್ತೀವಿ. ಆದ್ರೆ ಮತಗಟ್ಟೆಗೆ ಹೋದಾಗ ಆ ಮತ ಚಲಾಯಿಸುವಾಗ ಅವಳೊಬ್ಬಳೇ ಇರ್ತಾಳೆ.
ಹೌದು,
ಆ ನಿರ್ಧಾರ ತೆಗೆದುಕೊಳ್ಳುವಂತ ಗಟ್ಟಿ ನಿರ್ಧಾರ ಅವಳದೇ ಆಗಿರುತ್ತೆ. ಸೊ ಅದರಿಂದ ಆ ನಿರ್ಧಾರವನ್ನ ಯಾವುದೇ ಅಂಶಕ್ಕೆ ಒಳಗಾಗದೆ, ಕೆಲವು ಸಮಯ ನಾವು ನೋಡ್ತಾನೆ ಇರ್ತೀವಿ. ಸೊ ಮಹಿಳೆಯ ಹಕ್ಕು ಇನ್ನೊಬ್ಬರು ನಿರ್ಧರಿಸುವಂಥದ್ದು, ತನ್ನ ಕುಟುಂಬದ ವಲಯ, ಕುಟುಂಬದ ಸದಸ್ಯರು ನಿರ್ಧರಿಸುವಂತದ್ದು ಆಗಿರುತ್ತೆ ಅಂತ. ಆ ಅವಕಾಶವನ್ನ ಮಹಿಳೆ ಕೊಡದೆ ಆ ಮತಗಟ್ಟೆಗೆ ಹೋದಾಗ ತಂದು ದೃಢವಾದ ನಿಶ್ಚಯ ಒಂದು ಸುರಕ್ಷಿತ ಸರ್ಕಾರವನ್ನ ಕಟ್ಟುವಲ್ಲಿ ಅವಳ ಪಾತ್ರ ಬಹಳ ಮುಖ್ಯವಾದಂಥದ್ದು. ಮತ್ತು ಮತ ಚಲಾಯಿಸುವುದರಲ್ಲಿ ಮತದಾನದ ಪ್ರಾಮುಖ್ಯತೆ ಎಷ್ಟು ಅನ್ನುವಂಥದ್ದು ಅವಳಿಗೆ ತಿಳ್ಕೊಂಡಾದ್ರೆ ಆದ್ರೆ, ಅರಿವು ಇದ್ದಿದ್ದೆ ಆದ್ರೆ ಖಂಡಿತ ಅವಳು ಒಂದು ಸುವ್ಯವಸ್ಥಿತವಾದ ಸರ್ಕಾರವನ್ನ ನಿರ್ಮಿಸೋದಕ್ಕೆ ದಾರಿ ಮಾಡ್ಕೊಡ್ತಾಳೆ ಅಂತ.
ಅದಕ್ಕೆ ನೀವು ಹೇಳೋದು ಮುಕ್ತ ಮತ್ತು ನ್ಯಾಯಸಮ್ಮತ ಒಂದು ಚುನಾವಣೆಯಲ್ಲಿ ಮಹಿಳೆ ಬಹಳಷ್ಟು ದೊಡ್ಡ ಪಾತ್ರವನ್ನು ವಹಿಸ್ತಾಳೆ ಅಂತ ಹೇಳ್ಕೊಂಡು.
ಹೌದು ಸರ್.
ಅದಕ್ಕೆ ನಾನು ಪೂರಕವಾಗಿ ಒಂದು ಮಾತು ಹೇಳಲಿಕ್ಕೆ ಬಯಸ್ತೇನೆ. ಬಹಳ ಮುಖ್ಯ ಏನು ಅಂತಂದರೆ, ನಮ್ಮ ಭಾಗದಲ್ಲಿ ಒಂದು ಪ್ರತೀತಿ ಇದೆ. ಏನಂತಂದರೆ, ಪ್ರತಿದಿನ ಬೆಳಗ್ಗೆ ಎದ್ದು ಸ್ನಾನ ಮಾಡಿ ದೇವಸ್ಥಾನಗಳಿಗೆ ಹೋಗೋದು ವಾಡಿಕೆ.
ಹೌದು,
ನಂದು ಕಳಕಳಿ ಮನವಿ ಅಂದರೆ, ನೀವು ಅವತ್ತು ದೇವಸ್ಥಾನಕ್ಕೆ ಹೋಗಬೇಡಿ, ಮತಗಟ್ಟೆಗೆ ಹೋಗಿ.
<laughs> ಅದೇ ಪೂಜೆ ಅಂತ.
ಹೌದು.
ಅದು ಅವತ್ತು ಮಾಡತಕ್ಕಂಥ ಪ್ರಜಾಪ್ರಭುತ್ವ ವ್ಯವಸ್ಥೆಗೆ ಪೂಜೆ ಮಾಡಿದ್ರೆ ಅವತ್ತು ನಾವು ದೇವರ ಪೂಜೆ ಮಾಡಿದಂತಾನೆ.
ಹೌದು.
ಆ ನಿಟ್ಟಿನಲ್ಲಿ ಮನೆಯಲ್ಲಿ ಅವತ್ತು ಬೆಳಗ್ಗೆ ತಿಂಡಿ ಮಾಡದೆ ಹೋದರೂ ತೊಂದರೆ ಇಲ್ಲ. ಫಸ್ಟ್ ಸೂರ್ಯ ಬಿಸಿ ನೆತ್ತಿಗೆ ಹೊತ್ತಿನಲ್ಲಿ ನೀವು ಹೋಗಿ ಮೊದಲು ಮತದಾನ ಮಾಡಿ ಬಂದು ಮನೆಗೆ ಬಂದು ತಿಂಡಿ ಮಾಡಿ, ತೊಂದರೆ ಇಲ್ಲ.
ಅಂದ್ರೆ ಬಾಬ್ರವರು, ನೀವು ಹೇಳುದು ಈ ಮತದಾನದ ಮೂಲಕ ಪ್ರಜಾಪ್ರಭುತ್ವವನ್ನ ನಾವು ಸಂರಕ್ಷಿಸಬೇಕು, ಗಟ್ಟಿಗೊಳಿಸಬೇಕು, ಒಂದು ಸುಂದರ ಭವಿಷ್ಯವನ್ನ ಕಂಡುಕೊಳ್ಳಿಕ್ಕೆ ನಾವು ಸಮರ್ಥ ಅಭ್ಯರ್ಥಿಯನ್ನೇ ಆಯ್ಕೆ ಮಾಡಬೇಕು ಅಂತ.
ಗಟ್ಟಿಗೊಳಿಸ್ಬೋದು.
ನನ್ನ ಮತ ನನ್ನ ಹಕ್ಕು ಎನ್ನುವ ಈ ಒಂದು ಸಂವಾದದಲ್ಲಿ ಮಂಜುಳಾಕ್ಷಿ ಅವರೇ ತಾವು ಕೂಡ ಭಾಗವಹಿಸಿ ಮಹಿಳೆಯರ ಮನೋಧರ್ಮ ಏನು, ಯಾವ ರೀತಿಯ ಗಟ್ಟಿ ನಿರ್ಧಾರ ಕೈಗೊಳ್ಳಬೇಕು ಅನ್ನೋದರ ಬಗ್ಗೆ ವಿವರವಾಗಿ ವಿಷಯವನ್ನು ಮಂಡಿಸಿದ್ದೀರಿ. ನಿಮಗೆ ಕೂಡ ಹೃತ್ಪೂರ್ವಕ ವಂದನೆಗಳು.
ನಮಸ್ಕಾರ ಸರ್.
ಹಾಗೆ ಒಬ್ಬ ಮಾಧ್ಯಮದ ವ್ಯಕ್ತಿಯಾಗಿ ಈ ಜಗತ್ತನ್ನು ಯಾವ ರೀತಿ ನಾವು ಕಟ್ಟಬಹುದು, ಒಂದು ಮತದ ಮೂಲಕ ರಾಷ್ಟ್ರಶಕ್ತಿಯಾಗಿ ನಮ್ಮ ಮತವನ್ನು ಹೇಗೆ ಬಳಸ್ಕೊಳ್ಬಹುದು ಅನ್ನೋದರ ಬಗ್ಗೆ ಕೂಡ ಬಾಬುರಾವ್ ಯಡ್ರಾಮಿಯವರೇ ನೀವು ಕೂಡ ಸಮರ್ಥವಾಗಿ ನಿಮ್ಮ ವಿಚಾರಗಳನ್ನು ಮಂಡಿಸಿದ್ದೀರಿ. ನಿಮಗೂ ಕೂಡ ವಂದನೆಗಳು, ನಮಸ್ಕಾರ. ವೀಕ್ಷಕರೇ, ಇವತ್ತು ಸಂಚಿಕೆಯಲ್ಲಿ ನನ್ನ ಮತ ನನ್ನ ಹಕ್ಕು ಎಂಬುದರ ಕುರಿತಾಗಿ ಬಹಳ ವಿವರವಾಗಿ ನಮ್ಮ ಸಂಪನ್ಮೂಲ ವ್ಯಕ್ತಿಗಳು ವಿಷಯವನ್ನು ಮಂಡಿಸಿದ್ದಾರೆ. ಮೇ 7ಕ್ಕೆ ಮತವನ್ನು ಚಲಾಯಿಸಿ ಪ್ರಜಾಪ್ರಭುತ್ವವನ್ನು ಗಟ್ಟಿಗೊಳಿಸಿ ಈ ಮತದಾನದ ಒಂದು ಸಂದರ್ಭದಲ್ಲಿ ನಮಗೊಂದು ಹಬ್ಬದ ವಾತಾವರಣ, ಚುನಾವಣಾ ಪರ್ವ ದೇಶದ ಗರ್ವ ಅನ್ನೋದನ್ನು ನಾವು ಸಾಬೀತುಪಡಿಸೋಣ. ಈ ಕಾರ್ಯಕ್ರಮವನ್ನು ವೀಕ್ಷಿಸಿದಂಥ ತಮಗೆಲ್ಲ ಕೂಡ ಹೃತ್ಪೂರ್ವಕ ವಂದನೆಗಳು. ನಮಸ್ಕಾರ.